ನಮಸ್ಕಾರ, ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಸಂಧಿವಾತ ಅಂತಂದ್ರೆ ಸಾಮಾನ್ಯಕ್ಕೆ ಮಧ್ಯ ವಯಸ್ಕರು, ಹಿರಿಯ ನಾಗರಿಕರು ಇವರಷ್ಟೇ ಜನರಲ್ಲಿ ಕಂಡುಬರುತ್ತೆ ಅನ್ನುವಂತಹ ಸಮಸ್ಯೆ ಇದಲ್ಲ. ಮಕ್ಕಳಲ್ಲೂ ಕೂಡ ಸಂಧಿವಾತ ಸಮಸ್ಯೆ ಕಂಡುಬರಬಹುದು. ಅದನ್ನ ಪತ್ತೆ ಹಚ್ಚುವಂತಹ ವಿಧಾನ, ಅದಕ್ಕಿರುವಂತಹ ಚಿಕಿತ್ಸೆ, ಅತ್ಯಾಧುನಿಕ ಚಿಕಿತ್ಸೆ ಮತ್ತು ಯಾವ ರೀತಿ ಅದನ್ನ ನಾವು ಗಮನಿಸಬೇಕು ಮತ್ತು ಸೂಕ್ತ ಸಮಯದಲ್ಲಿ ಚಿಕಿತ್ಸೆ ಕೊಡಬೇಕು, ಹೀಗೆ ಹಲವು ವಿಷಯಗಳ ಬಗ್ಗೆ ಇವತ್ತು ನಮ್ಮ ಜೊತೆ ಚರ್ಚೆ ಮಾಡಲಿಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಮಕ್ಕಳ ಸಂಧಿವಾತ ತಜ್ಞರಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಡಾಕ್ಟರ್ ಕಾರ್ತಿಕ್ ಬಾದರಾಯಣ್ ವಿ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಡಾಕ್ಟರ್ ಕಾರ್ತಿಕ್ ಅವರೇ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸಂಧಿವಾತ ಅಂತಂದ್ರೆ ನಾವು ಸಾಮಾನ್ಯಕ್ಕೆ ನೋಡುವಂಥದ್ದು ಹಿರಿಯರು ಮತ್ತೆ ಮಧ್ಯ ವಯಸ್ಕರು, ಸ್ವಲ್ಪ ಮಧ್ಯ ವಯಸ್ಕರಿಗಿಂತ ಇನ್ನೂ ಸ್ವಲ್ಪ ಕಡಿಮೆ ಇರುವಂತವ್ರು, ಇಂಥವರಲ್ಲಿ ಸಂಧಿವಾತ ಸಮಸ್ಯೆ ಕಂಡು ಬರುತ್ತೆ ಅನ್ನುವಂಥದ್ದು, ಜನಜನಿತವಾಗಿರುವಂಥದ್ದು, ಜನರಲ್ಲಿ ಕಂಡು ಬರುವಂಥದ್ದು. ಮಕ್ಕಳಲ್ಲಿ ಹೆಂಗೆ ಇದು ಕಂಡು ಬರ್ತಾ ಇದೆ, ಹೇಗೆ ಇದು ಅಂತ?
ಸರ್, ಯೂಶ್ವಲಿ ಅದೇ ನೀವು ಹೇಳ್ದಂಗೆ ಯೂಶ್ವಲಿ ಸಂಧಿವಾತ ಅಂತ ತಕ್ಷಣ ನಾವು ಅನ್ಕೊಳ್ಳೋದು ಮಧ್ಯವಯಸ್ಕರು ಅಥವಾ ಹಿರಿಯರಿಗೆ ಬರುತ್ತೆ. ನಾವು ಮೂಳೆ ಸವಿಯೋದು ಅಂತ ನಾವು ಅನ್ಕೊಳ್ಳೋದು ಬರೀ ಮಂಡಿ ಸವಿಯೋದು, ಸಂಧಿವಾತ ಆರ್ಥರೈಟಿಸ್ ಅಂತ ಅಂದ ತಕ್ಷಣ ಅರವತ್ತು ವರ್ಷ ಎಪ್ಪತ್ತು ವರ್ಷದ ಮೇಲೆ ಬರುತ್ತೆ ಅಂತ ಅನ್ಕೊಂತೀವಿ. ಬಟ್ ಸಂಧಿವಾತ ಮಕ್ಕಳಲ್ಲೂ ಕೂಡ ಬರುತ್ತೆ. ಅಂದ್ರೆ ಎರಡರಿಂದ ಮೂರು ವರ್ಷದ ಮಕ್ಕಳು ಕೂಡ ಮಂಡಿ ನೋವು ಬರ್ಬೋದು, ಅಥವಾ ಮಂಡಿಗೆ ಊತ ಬರ್ಬೋದು, ಕಾಲು ಊತ ಬರ್ಬೋದು. ಸೊ ಇದು ನಾವು ರೊಮಟಾಲಜಿಕಲ್ ಕಂಡೀಷನ್ ಅಂತೀವಿ ಇಂಗ್ಲೀಷಲ್ಲಿ ಹೇಳಿದ್ರೆ. ಸೊ ಏನಾಗುತ್ತೆ, ಇದು ಬರೀ ಒಂದು ಕಾಯಿಲೆ ಅಲ್ಲ, ಇದು ಒಂದು ಅಂಬ್ರೆಲ್ಲಾ ಅಂತೀವಿ. ಅಂದ್ರೆ ಒಂದು ಕಾಯಿಲೆ ಕೆಳಗಡೆ ಒಂದು ನೂರು ಕಾಯಿಲೆಗಳು ಒಟ್ಟಿಗೆ ಸಮೀಪವಾಗಿ ಅದಕ್ಕೆ ಹೆಸರು ಸಂಧಿವಾತ ಅಂತ ಹೆಸರು ಮೇಲಿರ್ತೀವಿ. ಬಟ್ ಎಷ್ಟೊಂದು ಕಾಯಿಲೆಗಳು ಇದರಲ್ಲಿ ಒಳಗಡೆ ಇರುತ್ತೆ. ಸೊ ಮಕ್ಕಳಲ್ಲಿ ಬರೀ ಕೈಕಾಲು ನೋವು ತಾನೇ ಬರದೇ ಇರ್ಬೋದು, ಬೇರೆ ಬೇರೆ ತರ ಬರ್ಬೋದು. ಹೆಂಗೆ ಅಂದ್ರೆ ಫಾರ್ ಎಕ್ಸಾಂಪಲ್ ಅಂದ್ರೆ ತುಂಬಾ ವರ್ಷ ತಿಂಗಳಾನ್ಗಟ್ಲೆಯಿಂದ ನೋವಿಗೆ ಅವ್ರಿಗೆ ಜ್ವರ ಬರ್ತಾ ಇರುತ್ತೆ, ಕಮ್ಮಿನೇ ಆಗಲ್ಲ, ಎಷ್ಟು ಸಲ ಎಲ್ಲಿ ತೋರಿಸ್ಕೊಂಡ್ರು ಕಮ್ಮಿ ಆಗಲ್ಲ. ಅಥವಾ ಕೆಲವು ಸಲ ಕೈಕಾಲು ಊತಗಳು ಬರೋದು, ಮಂಡಿ ಊತ ಬರೋದು, ಕೈಕಾಲು ಬೆರಳುಗಳು ಊದ್ಕೊಳ್ಳೋದು. ಅದು ಎಸ್ಪೆಷಲಿ ಬೆಳಿಗ್ಗೆ ಹೊತ್ತು ಸಡನ್ ಆಗಿ ಎದ್ದ ತಕ್ಷಣ ನನ್ಗೆ ಎದ್ದೇಳಕ್ಕಾಗ್ತಿಲ್ಲ, ಕಾಲ್ ಬೆಡ್ಡಿಂದ ಕಾಲ್ ಕೆಳಗಡೆ ಇಡಕ್ಕಾಗಲ್ಲ, ಆ ಥರ ನೋವು ಬರಕ್ ಸ್ಟಾರ್ಟ್ ಆಗುತ್ತೆ. ಮಲ್ಕೊಂಡಿರೋರು ರಾತ್ರಿ ಎದ್ದು ಬಿಟ್ಟು ನಂಗೆ ಎಲ್ಲ ನೋವ್ತಾ ಇದೆ, ಕಾಲು ಊತ ಬರ್ತಾ ಇದೆ ಅಂತ ಹೇಳೋದು. ಮುಖದ ಮೇಲೆ ಕೆಲವು ಸಲ ಮನೆಯಿಂದ ಆಚೆ ಆಟ ಆಡಕ್ಕೆ ಹೋದ ತಕ್ಷಣ ಸಾಯಂಕಾಲ ರ್ಯಾಶ್ ಬರೋದು, ಅಂದ್ರೆ ಫುಲ್ ಮುಖ ಎಲ್ಲ ಕೆಂಪಾಗೋದು, ಮೂಗು ಮೇಲೆ ಅಥವಾ ಕೆನ್ನೆಗಳ ಮೇಲೆಲ್ಲ ಕೆಂಪಾಗಿ ಊದ್ಕೊಂಡ್ಬಿಡುತ್ತೆ. ಸೊ ಈ ತರ ಇದಕ್ಕೆ ಬಟರ್ಫ್ಲೈ ರ್ಯಾಶ್ ಅಂತೀವಿ, ಲೂಪಸ್ ಅಂತ ಕಾಯಿಲೆ ಹೆಸರು. ಸೊ ಆ ತರ ಬರ್ಬೋದು. ಕಣ್ಣುಗಳು ಎಫೆಕ್ಟ್ ಆಗುತ್ತೆ. ಯೂಶಲಿ ದೊಡ್ಡವರ ಸಂಧಿವಾತದಲ್ಲಿ ಕಣ್ಣು ಅಷ್ಟು ಬೇಗ ಎಫೆಕ್ಟ್ ಆಗಲ್ಲ, ಬಟ್ ಮಕ್ಕಳಲ್ಲಿ ಒಂದು ಅಂದ್ರೆ ಕಣ್ಣು ಎಫೆಕ್ಟ್ ಆಗುತ್ತೆ ಬೇಗ. ಸೊ ಕಣ್ಣುಗಳು ಕೆಂಪಾಗೋದು, ನೋಡೋ ಪವರ್ ಜಾಸ್ತಿ ಆಗ್ತಾ ಹೋಗುತ್ತೆ, ಕಣ್ಣಿನ ಪವರ್ ಅಂದ್ರೆ ದೃಷ್ಟಿ ಕೂಡ ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ಹೋಗುತ್ತೆ.
ದೃಷ್ಟಿ
ಸೊ ಈ ತರ ಸೊ ಬೇರೆ ಬೇರೆ ತರಗಳಿಂದ ಬರ್ಬೋದು, ಬಟ್ ಅದು ನಮಗೆ ಬರೋಷ್ಟೊತ್ತಿಗೆ ಅದಾಗಲೇ ಬೇರೆ ಚಿತ್ರಣ ಬರ್ತಾ ಇರುತ್ತೆ. ಅಂಡ್ ಮಕ್ಕಳಲ್ಲಿ ಏನು ಅಂದ್ರೆ ದೊಡ್ಡವರಲ್ಲಾದ್ರೆ ಒಂದೇ ಸಲ ಒಂದ್ ಎರಡ್ ಮೂರು ತಿಂಗಳಿಂದ ಈ ತರ ಕಾಯಿಲೆ ಆಗಿದೆ, ಹಿಂಗ್ ಬಂದಿದೆ ಅಂತ ತೋರಿಸ್ಬೋದು. ಬಟ್ ಮಕ್ಕಳಲ್ಲಿ ಹಂಗಲ್ಲ, ಎರಡು ವರ್ಷಕ್ಕೆ ಒಂದು ಬಂದು ಜಾಯಿಂಟ್ ಬಂದ್ ನೋವು ಬಂದಿರುತ್ತೆ, ಇದೊಂದು ಒಂದೆರಡು ವರ್ಷ ಆದ್ಮೇಲೆ ಇನ್ನೊಂದು ಬೇರೆ ಬರ್ಬೋದು, ಇನ್ನೊಂದ್ ಎರಡು ವರ್ಷ ಆದ್ಮೇಲೆ ಬರಕ್ ಸ್ಟಾರ್ಟ್ ಆಗ್ಬೋದು. ಸೊ ಎಲ್ಲಾನು ಒಂದೇ ಸಲ ಒಂದೇ ಸಲ ನಮ್ಗೆ ಒಂದೇ
ಒಂದೇ ಸಿಂಪ್ಟಮ್ಸ್ ಅಂತ ಅಲ್ಲ.
ಟೆಕ್ಸ್ಟ್ ಬುಕ್ ಅಲ್ಲಿ ತೋರ್ಸೋ ತರ ಇಷ್ಟು ಈ ಈ ಸಿಂಪ್ಟಮ್ಸ್ ಬಂತು, ನಾನು ಈ ಡಯಾಗ್ನೋಸ್ ವರ್ಷಾನ್ಗಟ್ಲೆ ನಾವು ನೋಡ್ತಾ ಇರಬೇಕು, ಫಾಲೋ ಅಪ್ ಮಾಡಿ ಮಾಡಿ ಇದರಿಂದ ಬಂದಿದೆ, ಇದೆಲ್ಲ ಬಂದಿದೆ ಅಂದ್ರೆ ಕ್ಲೀನ್ ಆಗಿ ಫಾಲೋ ಅಪ್ ಮಾಡಿ ನೆಕ್ಸ್ಟ್ ಇದೊಂದು ಡಯಾಗ್ನೋಸಿಸ್ ಅಂತ ಕೊಡ್ಬೋದು ಒಂದು ಮಕ್ಕಳಿಗೆ.
ಅಂದ್ರೆ ಇದನ್ನ ಪತ್ತೆ ಹಚ್ಚುವಂಥದ್ದು ಅಂದ್ರೆ ಹೇಗೆ? ಈ ಮಕ್ಕಳ ಸಾಮಾನ್ಯಕ್ಕೆ ಮಕ್ಕಳಲ್ಲಿ ಈ ತರ ಸಮಸ್ಯೆ ಬರಲ್ಲ ಅನ್ನುವಂಥದ್ದು ಪಾಲಕರ ಒಂದು ವಿಶ್ವಾಸ, ಈ ತರದ್ದು ಇರಲ್ಲ ಅಂತ. ಸೊ ಆ ತರದ ಚಿಹ್ನೆಗಳು, ಸಿಂಪ್ಟಮ್ಸ್ ಈ ತರದನ್ನೆಲ್ಲ ಹೇಗೆ ಪತ್ತೆ ಹಚ್ಚಬೇಕಾಗತ್ತೆ? ನೀವು ಹೇಳಿದ್ರೆ ದೀರ್ಘಕಾಲ ಜ್ವರ ಇರೋದು, ಈ ತರದ್ದೆಲ್ಲ ಸಮಸ್ಯೆ ನಮ್ಮ ನೋಟಕ್ಕೆ ನಮ್ಗೆ ಯಾವ ರೀತಿ ನಾವು ಅದನ್ನ ಈ ತರದೊಂದು ಸಮಸ್ಯೆ ಇರಬಹುದು ಅಂತ ನಾವು ಇದ್ ಮಾಡೋದಕ್ಕೆ, ವೈದ್ಯರ ಹತ್ರ ಕರ್ಕೊಂಡು ಹೋಗೋದಕ್ಕೆ ಒಂದು ಸೂಕ್ತ ಒಂದು ಹೇಗೆ ಅದನ್ನು ಹೇಳ್ತೀರಾ ಅಂತ?
ಸರ್, ಒಂದು ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ಜಾಯಿಂಟ್ ಪೇನ್ ಬರುತ್ತೆ. ಫಸ್ಟ್ ಜಾಯಿಂಟ್ ಪೇನ್ ಅನ್ನೋದು ಒಂದು ಕ್ಲಾಸಿಕಲ್ ಸಿಂಪ್ಟಮ್ಸ್ ತರ ಒಂದು ಬರ್ಬೋದು. ಯೂಶಲಿ ಮಕ್ಕಳು ಆಟ ಆಡ್ತಾರೆ, ಬೀಳ್ತಾರೆ, ಎದೇಳ್ತಾರೆ, ಎಲ್ಲರಿಗೂ ಅಲ್ಲಿ ಇಲ್ಲಿ ನೋವು ಬರುತ್ತೆ, ಓಕೆ. ಬಟ್ ಆ ನೋವು ಅನ್ನೋದು ಹೆಂಗೆ ಅಂದ್ರೆ ಅವ್ರಿಗೆ ಒಂದನ ಎರಡು ದಿನ ಅಲ್ಲ, ಆಲ್ಮೋಸ್ಟ್ ಒಂದ್ ಎರಡ್ ಮೂರು ತಿಂಗಳಿಂದ ಕಂಟಿನ್ಯೂಸ್ ಆಗಿ ನಂಗೆ ನೋವು ಬರ್ತಾ ಇದೆ, ನೋವು ಬರ್ತಾ ಇದೆ ಅಂತ ಹಂಗೆ ಹೋಗ್ತಾ ಇರುತ್ತೆ. ಅಂಡ್ ನೋವು ಕ್ಲಾಸಿಕಲ್ ಆಗಿ ಮಕ್ಕಳಲ್ಲಿ ಏನಾಗುತ್ತೆ, ಈ ಸಂಧಿವಾತದ ಕಾಯಿಲೆಯಲ್ಲಿ ಬೆಳಿಗ್ಗೆ ಬರುತ್ತೆ. ಯೂಶಲಿ ಆಟ ಆಡ್ಕೊಂಡು ಬಂದ ಮೇಲೆ ನೋವು ಬರುವಂತ ಕಾಯಿಲೆ ಅಲ್ಲ ಇದು. ಸೊ ಎದ್ದ ತಕ್ಷಣ ಎದ್ದು ಅಲ್ಲಿ ಕೆಳಗಡೆ ಇಡಬೇಕು, ನೋವು ಬರಕ್ ಸ್ಟಾರ್ಟ್ ಆಗುತ್ತೆ. ಯೂಶಲಿ ಅದು ಬರಬಾರ್ದು. ಸೊ ಅದು ಬರ್ತಿದೆ ಅಂದ್ರೆ ಮಾರ್ನಿಂಗ್ ಸ್ಟಿಫ್ನೆಸ್ ಅಂತೀವಿ ಅಂತ, ಅದಕ್ಕೆ ಸಂಧಿವಾತದ ಕಾಯಿಲೆ ತರ ಲಕ್ಷಣಗಳು ಬರ್ತಾ ಇದೆ ಅಂತ. ಸೊ ಜಾಯಿಂಟ್ ಪೇನ್ ಒಂದೇ ಅಲ್ಲದೆ ಏನಾದ್ರು ಬೆರಳುಗಳ ಊದ್ಕೊಳಕ್ತಾ ಇದೆ, ಕ್ಲಾಸ್ ಹ್ಯಾಂಡ್ ರೈಟಿಂಗ್ ಏನಾದ್ರು ತಪ್ಪಾಗಿ ಬರ್ತಿದೆ, ಯಾಕಂದ್ರೆ ಅವ್ರಿಗೆ ಬರೆಯಕ್ಕಾಗ್ತಿಲ್ಲ, ಹ್ಯಾಂಡ್ ಹೋಮ್ ವರ್ಕ್ ಬರೆಯುವಾಗ ತುಂಬಾ ನೋವು ಬರ್ತಿದೆ ಅವ್ರಿಗೆ, ಊತ ಬರ್ತಾ ಇದೆ ಕೈಗಳಲ್ಲಿ, ಅಥವಾ ರ್ಯಾಶ್ ಬರ್ತಿದೆ ಮುಖದ ಮೇಲೆ ಅಥವಾ ಕೈ ಬೆರಳುಗಳ ಮೇಲೆ ಗುಳ್ಳೆಗಳ ತರ ಬರೋದು ಕಂಟಿನ್ಯೂಸ್ ಆಗಿ. ನಾರ್ಮಲ್ ಆಗಿ ನಾವು ಇನ್ಫೆಕ್ಷನ್ ಅಥವಾ ಅಲರ್ಜಿ ತರ ಗುಳ್ಳೆಗಳು ಬರಲ್ಲ, ಇದು ಏನು ಏನು ಮೆಡಿಸಿನ್ ಕೊಟ್ರೆ ಹೋಗಲ್ಲ, ವಾಪಸ್ ಪದೇ ಪದೇ ಬರ್ತಾ ಇರುತ್ತೆ. ಸೊ ಇಂಥ ಟೈಮಲ್ಲಿ ಬರುತ್ತೆ. ಅಂಡ್ ಅನ್ಎಕ್ಸ್ಪ್ಲೇನ್ಡ್ ಆಗಿರುತ್ತೆ. ಇದೇನು ನಮ್ಮ ನಾರ್ಮಲ್ ನಮ್ಮ ನೆಗಡಿ, ಕೆಮ್ಮು, ಜ್ವರ ಬಂದು ಹೋಗೋ ತರ ಅಂತ ಲಕ್ಷಣಗಳಲ್ಲ. ಬಂದ್ರೆ ಅಟ್ಲೀಸ್ಟ್ ಒಂದು ತಿಂಗಳಾನ್ಗಟ್ಲೆ ಉಳ್ಕೊಳಕ್ ನಮ್ಮ ಹತ್ರ.
ಹ್ಮ್ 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 ಸೊ ಆ ಥರದ್ದು ಮುಖದ ಮೇಲೆ ರ್ಯಾಷಸ್ ಅಂತ ಅಂದ್ರೆ ನೋಡಿ, ಅದು ಅದು ಹೇಗೆ ಯಾವ ರೀತಿ ಅಂತ?
ಸರ್, ಇದಕ್ಕೆ ಬಟರ್ಫ್ಲೈ ರ್ಯಾಶ್ ಅಂತೀವಿ, ಅಂದ್ರೆ ಲೂಪಸ್ ಅಂತೀವಿ ಈ ಕಾಯಿಲೆ ಹೆಸರಿಗೆ. ಸೊ ಏನಾಗತ್ತೆ ಇಲ್ಲಿ ಅಂದ್ರೆ ನಮ್ಮಲ್ಲಿರೋ ಬಿಳಿ ಕಣಗಳು ನಮ್ಮ ಅಗೇನ್ಸ್ಟ್ ಕೆಲಸ ಮಾಡ್ತಾ ಇರುತ್ತೆ. ಈ ಸಂಧಿವಾತದ ಕಾಯಿಲೆನೇ ಹೆಂಗೆ ಅಂದ್ರೆ ನಮ್ಮಲ್ಲಿ ಬ್ಲಡ್ ಅಲ್ಲಿ ಎರಡು ಎರಡು ಕಣಗಳಿರುತ್ತೆ, ಒಂದು ಕೆಂಪು ಕಣಗಳು, ಒಂದು ಬಿಳಿ ಕಣಗಳು. ಕೆಂಪು ಕಣಗಳು ಅಂದ್ರೆ ಹಿಮೋಗ್ಲೋಬಿನ್, ನಮ್ಮ ಆರ್ ಬಿ ಸಿ ಅಂತೀವಿ. ಸೊ ನಮ್ಗೆ ಶಕ್ತಿ ಅಥವಾ ಶಕ್ತಿ ತುಂಬಕ್ಕೆ ಆಕ್ಸಿಜನ್ ಕೊಡೋಕ್ಕೋಸ್ಕರ ಇರುತ್ತೆ. ಬಿಳಿ ಕಣಗಳು ಅಂದ್ರೆ ನಮ್ಮ ಡಿಫೆನ್ಸ್, ನಮ್ಮ ಜಂತು ಅಥವಾ ಬ್ಯಾಕ್ಟೀರಿಯಾ ವೈರಸ್ ಬಂತು ಅಂದ್ರೆ ನಾಶ ಮಾಡಬೇಕು ಅಂತ ನಮ್ಮ ಬಾಡಿ ಬ್ಲಡ್ ಅಲ್ಲಿ ಓಡಾಡ್ತಾ ಇರುತ್ತೆ. ಇದೆಲ್ಲರೂ ಎಲ್ಲರಿಗೂ ಕಾಮನ್ ಆಗಿರುವಂಥದ್ದು. ಬಟ್ ಈ ಸಂಧಿವಾತದ ಕಾಯಿಲೆಯಲ್ಲಿ ಏನಾಗುತ್ತೆ ಅಂದ್ರೆ ಈ ಬಿಳಿ ಕಣಗಳು ನಂಬರ್ ಸೇಮು, ಬಟ್ ಅವ್ರು ಮಾಡೋ ಕೆಲಸ ತುಂಬಾ ಜಾಸ್ತಿ ಇರುತ್ತೆ. ಎಷ್ಟು ಜಾಸ್ತಿ ಕೆಲಸ ಮಾಡ್ತಾರೆ ಅಂದ್ರೆ ಈ ಈ ಜಾಯಿಂಟ್ ನಂದಲ್ಲ, ಈ ಮೂಳೆ ನಂದಲ್ಲ, ಅಥವಾ ಈ ಕಣ್ಣು ನಂದಲ್ಲ, ಈ ಸ್ಕಿನ್ನು ನಂದಲ್ಲ, ಬೇರೆ ಯಾರ್ದು ಅಂದ್ಕೊಂಡು ಹೋಗಿ ಹೋಗಿ ನಾಶ ಮಾಡಕ್ ಸ್ಟಾರ್ಟ್ ಮಾಡುತ್ತೆ.
ಹ್ಮ್
ಸೊ ಆ ಥರ ನಾಶ ಮಾಡಿದಾಗ ಈ ಬೆರಳುಗಳು ಊದ್ಕೊ ಬರೋದು, ಜಾಯಿಂಟ್ ಪೇನ್ ಬರೋದು, ಈ ಕಣ್ಣಲ್ಲೇ ನಾಶ ಆಗೋದು, ಅಥವಾ ಕಿಡ್ನಿಗೆ ಎಫೆಕ್ಟ್ ಆಗುತ್ತೆ.
ಹ್ಮ್ ಓಕೆ ಹ್ಮ್
ಸೊ ಈ ಥರ ಅಂಗಗಳು ಅಂಗಗಳು ಬೆಲ್ಲದಕ್ಕೂ ಅಟ್ಯಾಕ್ ಆಗ್ತಾ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದೇ ಥರ ಲೂಪಸ್ ಅಲ್ಲಿ ಏನಾಗುತ್ತೆ, ಫಸ್ಟ್ ಅಂಶ ಬರೋದೇ ಸ್ಕಿನ್.
ಹ್ಮ್
ಸೊ ಬಿಸಿಲಿಗೆ ಹೋದ ತಕ್ಷಣ ಅವ್ರಿಗೆ ಮುಖದ ಮೇಲೆ ಈ ಕೆಂಪ್ ಕೆಂಪು ರ್ಯಾಶ್ ಥರ ಬಂದ್ಬಿಡುತ್ತೆ. ಇದಕ್ಕೆ ಬಟರ್ಫ್ಲೈ ರ್ಯಾಶ್ ಅಂತೀವಿ, ಯಾಕಂದ್ರೆ ಎರಡು ಕೆನ್ನೆಗಳ ಮೇಲೆ ಬಂದು ಮತ್ತೆ ಮೂಗು ಮೇಲೆ ಬರುತ್ತೆ. ಸೊ ಬಟರ್ಫ್ಲೈ ಥರ ಕಾಣಿಸ್ತಾ ಇರುತ್ತೆ. ಸೊ ಅದಕ್ಕೆ ಬಟರ್ಫ್ಲೈ ರ್ಯಾಶ್ ಅಂತೀವಿ. ಸೊ ಈ ಥರ ಹೋಗಿ ಒಂದು ಅವರ್ ಬಂದ್ ಬಂದ ತಕ್ಷಣ ನೋಡ್ಬೋದು ನೀವು, ಎಲ್ಲ ಕೆಂಪಾಗ್ತಾ ಇರುತ್ತೆ. ಸೊ ಆ ಥರ ಸಂಧಿವಾತದ ಕಾಯಿಲೆ.
ಹ್ಮ್ ಹ್ಮ್ ಅಂದ್ರೆ ಮಕ್ಕಳಲ್ಲಿ ನಿರಾಸಕ್ತಿ, ಒಂದು ಯಾವುದು ಕ್ರೀಡೆ ಚಟುವಟಿಕೆಯಲ್ಲೂ ಕೂಡ ಯಾವುದೇ ಆಸೆ ಇರುವಂಥದ್ದು, ಆಡಿದ್ರೆ ಸುಸ್ತಾಗತ್ತೆ ಅನ್ನುವಂಥದ್ದು, ಮೈ ನೋವು ಬರುತ್ತೆ ಅನ್ನುವಂಥದ್ದು,
ಹೌದು ಹೌದು. ಸೊ ಯೂಶ್ವಲಿ ಒಂದು ಎಲ್ರಿಗೂ ಗೊತ್ತಿರೋದು, ಮಕ್ಕಳನ್ನೇ ಆಟ ಆಡೋಕೆ ಬಿಟ್ರೆ ಡೆಫಿನೆಟ್ಲಿ ಆಟ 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 ಆಡ್ತಾರೆ.
ಆಟ ಆಟ ಆಡ್ತಾರೆ.
ಯಾರು ಮಕ್ಕಳು ಆಟ ಆಡೋಕೆ ಕಳಿಸಿದ್ರೆ ಇಲ್ಲ ನಾನು ಆಡಲ್ಲ ಅಂತ ಯಾರು ಹೇಳಲ್ಲ.
ಹ್ಮ್
ಸೊ ನಾರ್ಮಲ್ ಆಗಿ ಈ ಗ್ರೋಯಿಂಗ್ ಪೇನ್ಸ್ ಅಂತೀವಿ, ಇದು ಕೂಡ ಬರುತ್ತೆ.
ಹ್ಮ್
ಗ್ರೋಯಿಂಗ್ ಪೇನ್ಸ್ ಅಂದ್ರೆ ಏನು, ಇವಾಗ ಎಂಟು ಒಂಬತ್ತು ವರ್ಷದ ಮಕ್ಕಳು ಆಟ ಆಡೋಕೆ ಹೋದ್ ಬಂತ ರಾತ್ರಿ ಎಲ್ಲ ನೋವ್ತಿದೆ, ನಂಗೆ ಕಾಲು ನೋವ್ತಿದೆ, ಕೈ ನೋವ್ತಿದೆ, ನಂಗೆ ಸ್ವಲ್ಪ ಮಸಾಜ್ ಮಾಡಿ, ಸ್ವಲ್ಪ ಎಣ್ಣೆ ಹಚ್ಚಿ, ಇದೆಲ್ಲ ಮಾಡ್ತಿರ್ತಾರೆ. ಸೊ ಇದು ಕಾಮನ್, ಇದಕ್ಕೆ ಏನು ಔಷಧಿಗಳು ಬೇಕಾಗಿಲ್ಲ, ಇದಕ್ಕೇನು ಸಿಂಪಲ್ ಏನೋ ಏನೋ ಡಯಾಗ್ನೋಸಿಸ್, ಸಿಂಪಲ್ ಗ್ರೋಯಿಂಗ್ ಪೇನ್ಸ್ ಅಂದ್ಬಿಟ್ಟು ಸುಮ್ಮನೆ ಕ್ಯಾಲ್ಸಿಯಮ್ ವಿಟಮಿನ್ ಡಿ ಕೊಟ್ಟು ನಾವು ಮನೆ ಕಳಿಸ್ಬೋದು.
ಹ್ಮ್
ಬಟ್ ಯಾವಾಗ ನಾವು ಮಕ್ಕಳು ಸ್ಕೂಲಲ್ಲಿ ಕಂಪ್ಲೇಂಟ್ ಬರುತ್ತೆ, ಇವನು ಪಿ ಟಿ ಪೀರಿಯಡಲ್ಲೂ ಕೆಲಸ ಹೋಗಿ ಎಕ್ಸರ್ಸೈಸ್ ಮಾಡ್ತಿಲ್ಲ, ಗೇಮ್ಸ್ ಪೀರಿಯಡಲ್ಲಿ ಸುಮ್ಮನೆ ಕೂತಿರ್ತಾರೆ, ಕೆಲಸ ಆಟ ಆಡ್ತಿಲ್ಲ, ಅಥವಾ ವಾಪಸ್ ನೀವು ಮನೆಗೆ ಕಳಿಸಿದ್ರೆ ಸೈಕಲ್ ತುಳ್ಕೊಂಡು ಮಾರ ಸುಳ್ ಸುಳಿಯೋಕೆ ಆಗ್ತಿಲ್ಲ, ಯಾಕಂದ್ರೆ ಅವ್ರಿಗೆ ನೋವು ನೋವಾಗ್ತಿದೆ ಅಂತ.
ಹ್ಮ್
ಸೊ ಯಾವಾಗ ಮಕ್ಕಳು ಅವ್ರಿಗೆ ಏನು ಇಷ್ಟವಾದ ಗೇಮ್ಸ್ನ ಬಿಟ್ಟು ಅವ್ರ ಮನೇಲಿ ಕೂತ್ಕೊಂತಿದ್ದಾರೆ, ಅದೊಂದು ರೆಡ್ ಫ್ಲಾಗ್ ಅಂತೀವಿ ನಾವು.
ಹ್ಮ್
ಸೊ ಏನೋ ಪ್ರಾಬ್ಲಮ್ ಇದೆ ಖಂಡಿತವಾಗ್ಲೂ, ಸುಳ್ಳು ಹೇಳ್ತಿಲ್ಲ ಅಂತ ಮಕ್ಕಳು. ಯಾಕಂದ್ರೆ ಕೆಲವು ಮಕ್ಕಳು ಸ್ವಲ್ಪ ಸ್ವಲ್ಪ ಸುಳ್ಳು ಹೇಳಕ್ಕೆ ಏನೋ ನಾನು ಕ್ಲಾಸ್ ಲೇಜಿ ಮಿಸ್ ಮಾಡಕ್ಕೆ, ಸ್ಕೂಲ್ ಮಿಸ್ ಮಾಡಕ್ಕೆ ಹೇಳ್ತಾರೆ, ಇಲ್ಲ ನಂಗೆ ನೋವುತ್ತಿದೆ ನೋವುತ್ತಿದೆ ಅಂತಾರೆ.
ಹ್ಮ್ ಲೇಜಿ ಲೇಜಿನೆಸ್
ಬಟ್ ಯಾವಾಗ ಅವರು ಗೇಮ್ಸ್ ಕೂಡ ಮಿಸ್ ಮಾಡ್ಕೊಂತಿದ್ದಾರೆ ಅಂದ್ರೆ ಡೆಫಿನೆಟ್ಲಿ ಏನೋ ಪ್ರಾಬ್ಲಮ್ ಇದೆ. ಅಥವಾ ಮಲ್ಕೊಂಡವರು ಮಲ್ಕೊಂಡು ಎದ್ಬಿಟ್ಟು ಮಧ್ಯರಾತ್ರಿ ಎದ್ಬಿಟ್ಟು ನಂಗೆ ಸಡನ್ನಾಗಿ ತಿರ್ಗಾ ನೋವ್ತಿದೆ ಅಂದ್ರೆ ಇದು ಸುಳ್ಳು ಹೇಳಲ್ಲ, ಯಾಕಂದ್ರೆ ಮಕ್ಕಳು ಮಲ್ಕೊಂಡ್ಮೇಲೆ ಎಲ್ಲ ನೋವು ಹೊಟ್ಟೋಗ್ಬೇಕು.
ಹ್ಮ್ ಓಕೆ
ಬಟ್ ಮಲ್ಕೊಂಡು ಕೂಡ ನೋವು ಬರ್ತಿದೆ, ಅಥವಾ ಕಾಲು ನೋವು ಜೊತೆ ಫೀವರು ಬರ್ತಿದೆ, ಬರೀ ಕಾಲು ನೋವು ಒಂದೇ ಅಲ್ಲ, ಜ್ವರ ಬರ್ತಿದೆ, ಜ್ವರ ಜೊತೆ ಕಾಲು ನೋವು ಕೈ ನೋವೆಲ್ಲ ಬರಬಾರ್ದು, ಜ್ವರ ಕಾಲು ಕೈ ಕಾಲು ನೋವು ಬರ್ತಿದೆ, ಜಾಯಿಂಟ್ ಪೇನ್ಸ್ ಬರ್ತಿದೆ, ಈ ಥರ ಹೊಸ ಥರ ರ್ಯಾಶ್ ಬರ್ತಿದೆ, ಆ್ಯಂಡ್ ಕೂದಲುದ್ರೋದು.
ಓಕೆ ಹ್ಮ್ ಹ್ಮ್ ಹ್ಮ್
ಇದು ಯೂಶ್ವಲಿ ಮಕ್ಕಳಲ್ಲಿ ಅಷ್ಟು ಬೇಗ ಕೂದಲು ಉದುರಬಾರ್ದು, ನಾವೇನು ವಯಸ್ಸಾದ್ಮೇಲೆ ಕೂದಲು ಉದುರೋದು ಅದು ಇದಿರುತ್ತೆ.
ಹ್ಮ್
ಬಟ್ ಮಕ್ಕಳಲ್ಲಿ ಎಂಟೊಂಬತ್ತು ವರ್ಷದ ಮಕ್ಕಳಿಗೆಲ್ಲ ಕೂದಲು ಉದುರ್ಬಾರ್ದು, ಪ್ಯಾಚ್ ಪ್ಯಾಚ್ ಥರ, ಸುಮ್ಮನೆ ರ್ಯಾಂಡಮ್ ಆಗಿ ಕೂದಲಲ್ಲ, ಸುಮ್ಮನೆ ತಲೆ ಬಾಚ್ಕೊಂಡ್ರೆ ಇಷ್ಟಿಷ್ಟು ಕೂದಲು ಬೀಳ್ತಾ ಇರುತ್ತೆ.
ಹ್ಮ್ ಕೂದ್ ಹ್ಮ್ ಹ್ಮ್ ಹ್ಮ್
ಸೊ ಕಾಣಿಸ್ತಾ ಇರುತ್ತೆ, ಸ್ಕ್ಯಾಲ್ಪ್ ಕಾಣಿಸಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಇದೆಲ್ಲ ಲಕ್ಷಣಗಳು ಸಂಧಿವಾತದ ಕಾಯಿಲೆ ಏನೋ ಇದೆ ಒಳಗಡೆ, ಇನ್ನು ಬೇರೆ ಏನೋ ಕಾಯಿಲೆ ಇದೆ ಇರೋದ್ರಲ್ಲಿ ಆಗುತ್ತೆ.
ಹ್ಮ್ ಹ್ಮ್ ಡಾಕ್ಟ್ರೇ, ಏನು ಕಾರಣ ಅಂದ್ರೆ ಅನುವಂಶ ಇದು ಹೇಗೆ ಇದು, ಸೊ ಕಾರಣ ಏನು ಅಂತ?
ಸರ್ ಒಂದು ಹೇಳಬೇಕು ಅಂದ್ರೆ ಇದು ಹೆಸರಲ್ಲಿ ಇಂಗ್ಲೀಷಲ್ಲಿ ಜುವೆನೈಲ್ ಇಡಿಯೋಪತಿಕ್ ಆರ್ಥೈಟಿಸ್ ಅಂತೀವಿ.
ಓಕೆ ಹ್ಮ್ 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 ಹ್ಮ್
ಜುವೆನೈಲ್ ಅಂದ್ರೆ ಮಕ್ಕಳದು, ಈ ಆರ್ಥೈಟಿಸ್ ಅಂದ್ರೆ ಸಂಧಿವಾತದ ಕಾಯಿಲೆ. ಇಡಿಯೋಪತಿಕ್ ಅಂತೀವಿ. ಇಡಿಯೋಪತಿಕ್ ಅಂದ್ರೆ ಇದುವರೆಗೂ ಯಾರಿಗೂ ಗೊತ್ತಿಲ್ಲದೆ ಇರುವಂತ ಕಾಯಿಲೆ ಅಂಶಗಳಿದು ಅಂತ.
ಹ್ಮ್ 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 ಹ್ಮ್
ಸೊ ಯಾರಿಗೂ ಕಂಡಿಡ್ದಿಲ್ಲ, ಬಟ್ ಹತ್ತರಿಂದ ಇಪ್ಪತ್ತು ಶೇಕಡ ಅಷ್ಟು, ಅಂದ್ರೆ ಟೆನ್ ಟು ಟ್ವೆಂಟಿ ಪರ್ಸೆಂಟ್ ನಾವೇನಂತೀವಿ ಜೆನೆಟಿಕ್ ಆಗಿ ಬಂದಿರ್ಬೋದು, ಅಥವಾ ಫ್ಯಾಮಿಲಿ ಹಿಸ್ಟ್ರಿ, ತಂದೆ ತಾಯಿಯವ್ರಿಗೆ ರುಮಟಾಯ್ಡ್ ಆರ್ಥರೈಟಿಸ್ ಇದೆ, ಅಥವಾ ತಾಯಿಗೆ ಲೂಪಸ್ ಅಂತ ಏನು ಸಿಸ್ಟಮಿಕ್ ಲೂಪಸ್ ಎರಿಥೆಮಾಟೋಸಸ್ ಈ ಥರ ಎಸ್ ಎಲ್ ಇ ಅಂತ ಕಾಯಿಲೆ ಇದೆ, ಅಥವಾ ತಾತ ಅಜ್ಜಿ ಅವರ ಅವರ ಅಣ್ಣ ತಮ್ಮಂದರು, ಅಥವಾ ಅಬ ತಾಯಿಗೆ ತುಂಬಾ ಅಬಾರ್ಷನ್ಸ್ ಆಗ್ತಿದೆ ಮೊದಲು, ಈ ತರ ಏನಾದ್ರೂ ಫ್ಯಾಮಿಲಿಲಿ ಏನಾದ್ರೂ ಕ್ಲೋಸ್ ಫ್ಯಾಮಿಲಿ, ಅದು ದೂರದ ಫ್ಯಾಮಿಲಿ ಅಲ್ಲ, ಕ್ಲೋಸ್ ಫ್ಯಾಮಿಲಿ ಅವ್ರಿಗೆ ಏನಾದ್ರೂ ಪ್ರಾಬ್ಲಮ್ ಇದೆ ಅಥವಾ ಸಿಗ್ನಿಫಿಕೆಂಟ್ ಏನಾದ್ರೂ ಸಂಧಿವಾತದ ಕಾಯಿಲೆ ಇತ್ತು ಅಂದ್ರೆ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಆ ಮಕ್ಳಿಗೂ ಬರೋ ಚಾನ್ಸಸ್ ಇದೆ.
ಹ್ಮ್ ಹ್ಮ್ ಓಕೆ ಹ್ಮ್ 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 ಓಕೆ ಓಕೆ ಹ್ಮ್ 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 ಸೊ ಹಾಗಾಗಿ ಒಂದು ಇಪ್ಪತ್ತು ಪರ್ಸೆಂಟ್ ಗರಿಷ್ಠ, ಒಟ್ಟಾರೆ ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಅನುವಂಶಿಕವಾಗಿರಬಹುದು ಅಂತ.
ಬಟ್ ಎಂಬತ್ತು ಪರ್ಸೆಂಟ್ ನಮಗೂ ಗೊತ್ತಿಲ್ಲ ಏನಾಗಿದೆ, eighty percent we don't know. ಅದಕ್ಕೆ ಇಡಿಯೋಪತಿಕ್ ಬಿಡ್ತೀವಿ ಅದಕ್ಕೆ ಆನುವಂಶಿಕ. ಹೌದು,
ಸೊ ಉಳಿದಂಗೆ ಇದಕ್ಕೆ ಇದಾಗಿಲ್ಲ, ಅದು ಪತ್ತೆ ಮಾಡುವಂಥದ್ದು ಬಹಳ ಮುಖ್ಯ ಆಗುತ್ತೆ, ಪತ್ತೆ ಮಾಡಿ ಚಿಕಿತ್ಸೆ ಕೊಡಿಸುವಂಥದ್ದು.
ಕೆಲವು ಪತ್ ಹೌದು ಹೌದು ಹೌದು
ಈಗ ಡಾಕ್ಟ್ರೇ, ಇದಕ್ಕೆ ಈ ಚಿಕಿತ್ಸೆ ಬರೋದಾದ್ರೆ ಹೇಗೆ, ಅದಕ್ಕೆ ಯಾವ ರೀತಿ ಚಿಕಿತ್ಸೆಗಳಿದ್ದಾವೆ? ಅಂದ್ರೆ ಇದಕ್ಕೆ ಮುಂಚೆ ಎಷ್ಟು ಸಣ್ಣ ವಯಸ್ಸಿನಲ್ಲಿ, ಅಂದ್ರೆ ಒಂದು ವರ್ಷದ ಮಗುಗೂ ಬರಬಹುದಾ ಈ ತರದ ಸಂಧಿವಾತ ಕಾಯಿಲೆ, ಅಥವಾ ಕನಿಷ್ಠ ವಯಸ್ಸು ಇದಕ್ಕೆ ನೀವು ಕಂಡಾಗೆ ಯುನಿಕ್ ಕೇಸಸ್ ಯಾವ ತರದ್ದು ಅಂತ?
ಸರ್, ಏಜ್ ಅನ್ನೋದು ಇದಕ್ಕೆ ನಂಬರ್ ಇಲ್ಲ ಸರ್.
ಹ್ಮ್ ಇಲ್ಲ. ಹ್ಮ್ ಹ್ಮ್
ಯಾಕಂದ್ರೆ ಸ್ಟಾರ್ಟ್ ಆಫ್ ನಾವು ನೋಡ್ತಾ ಇರೋದೇ ಮಕ್ಕಳಲ್ಲಿ, ಮಕ್ಕಳು ಇರೋದೇ ಜೀರೋ ಟು ಸಿಕ್ಸ್ಟೀನ್ ಇಯರ್ಸ್ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ನಿಯೋನೇಟಲ್ ಲೂಪಸ್ ಅಂತೀವಿ. ನಿಯೋನೇಟಲ್ ಲೂಪಸ್ ಅಂದ್ರೆ ಹುಟ್ಟಿದ ಮಗು, ಹುಟ್ಟಿದ ಮಗು ಒಂದ್ ಐದು ದಿನದ ಮಗು ಅಥವಾ ಹತ್ತು ದಿನದ ಮಗು ಕೂಡ ಲೂಪಸ್ ಅನ್ನೋ ಏನ್ ರ್ಯಾಷಸ್ ನೋಡ್ತೀವಿ, ಆ ರ್ಯಾಷಸ್ ಬರ್ಬೋದು.
ಹುಟ್ಟಿದ ಮಗು.
ಮೇ ಬಿ ತಾಯಿಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಲೂಪಸ್ ಬಂದಿರ್ಬೋದು, ಅಥವಾ ಅವ್ರ ಮೊದಲಿಂದ ಟ್ರೀಟ್ಮೆಂಟ್ ನಡೀತಿರ್ಬೋದು.
ಹ್ಮ್ ಹ್ಮ್
ಅಕಸ್ಮಾತ್ ಟ್ರೀಟ್ಮೆಂಟ್ ಕರೆಕ್ಟಾಗಿ ತೊಗೊಂಡಿಲ್ಲ ಮಗುಗೂ ಸ್ಪ್ರೆಡ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ನಿಯೋನೇಟಲ್ ಲೂಪಸ್ ಅಂತೀವಿ.
ಹ್ಮ್ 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 ಹ್ಮ್
ಕವಾಸಾಕಿ ಡಿಸೀಸ್ ಅಂತ ಇದೆ, ಅದು ತುಂಬಾ ಕಾಮನ್ನು. ಆರು ತಿಂಗಳು ಆರು ತಿಂಗಳು ಮಗು ಕೂಡ ಆಲ್ಮೋಸ್ಟ್ ಕಂಟಿನ್ಯೂಸ್ ಹತ್ತು ದಿನ ಜ್ವರ ಬರ್ತಾನೆ ಇರುತ್ತೆ.
ಹ್ಮ್
ಎಷ್ಟು ಇಂಜೆಕ್ಷನ್ಸ್ ಕೊಟ್ಟರು, ಆಂಟಿಬಯೋಟಿಕ್ಸ್ ಕೊಟ್ಟರು ಕಮ್ಮಿ ಆಗಲ್ಲ. ಸೊ ಒಂದು ಪ್ರಾಬ್ಲಮ್ ಅಂದರೆ ಇದೇನಂದ್ರೆ ಮಕ್ಕಳಲ್ಲಿ ಅವರು ಡಿಟೀರಿಯರೇಟ್ ಅಂದರೆ ಏನಾದ್ರು ಟ್ರೀಟ್ಮೆಂಟ್ ಕಟ್ಟಿಲ್ಲ ಕೊಟ್ಟಿಲ್ಲ ಅಂದರೆ ಕೆಳಗಡೆ ಸ್ವಲ್ಪ ಡಿಟೀರಿಯರೇಟ್ ಆಗೋದು ತುಂಬ ಫಾಸ್ಟು, ಬಟ್ ಟ್ರೀಟ್ಮೆಂಟ್ ಕರೆಕ್ಟಾಗಿ ಕೊಟ್ಟರೆ ಇಂಪ್ರೂವ್ ಆಗೋದು ತುಂಬ ಚೆನ್ನಾಗಿದೆ.
ಹ್ಮ್
ಸೊ ಅದೊಂದು ಒಳ್ಳೆ ಲಕ್ಷಣ ಮಕ್ಕಳಲ್ಲಿ.
ಹ್ಮ್
ಸೊ ದೊಡ್ಡವ್ರಲ್ಲಿ ಆ ಥರ ಅಲ್ಲ, ಟೈಮ್ ತುಂಬ ಟೈಮ್ ಕೊಡ್ತಾರೆ ನಮಗೆ. ಏನಾದ್ರು ಟೈಮ್ ಡಯಾಗ್ನೋಸಿಸ್ ನಿಧಾನಕ್ಕೆ ಮಾಡ್ಬೋದು, ಸ್ವಲ್ಪ ಟೈಮ್ ಸಿಗುತ್ತೆ ನಮಗೆ, ಮಾಡಿ ವಾಪಸ್ ಟ್ರೀಟ್ಮೆಂಟ್ ಕೊಟ್ಟು ವಾಪಸ್ ಉಳಿಸ್ಬೋದು.
ಹ್ಮ್ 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 ಸೊ ಈ ರೀತಿಯ ಲಕ್ಷಣಗಳು ಇದೇನು, ಇದ್ಯಾವ ರೀತಿ ಅಂತ?
ಬಟ್ ಮಕ್ಕಳಲ್ಲಿ ಆ ಥರ ಅಲ್ಲ. ಹಾಂ ಸರ್, ಇದೇ ಇದಕ್ಕೆ ಕವಾಸಕಿ ಡಿಸೀಸ್ ಅಂತೀವಿ ಸರ್.
ಹ್ಮ್
ಕವಾಸಕಿ ಇಲ್ಲಿ ಏನಾಗುತ್ತೆ, ಜ್ವರದ ಜೊತೆ ಒಂದು ಹತ್ತು ದಿನ ಹದಿನೈದು ದಿನ ಜ್ವರ ಬರ್ತಾರೆ ಕಂಟಿನ್ಯೂಸ್ ಆಗಿ. ಅದಲ್ಲದೆ ತುಟಿ ಒಣಗೋಗಿ ಒಡೆಯಕ್ಕೆ ಸ್ಟಾರ್ಟ್ ಆಗುತ್ತೆ, ಒಡೆದು ರಕ್ತ ಬರಕ್ಕೆ ಸ್ಟಾರ್ಟ್ ಆಗುತ್ತೆ ತುಟಿಗಳಲ್ಲಿ.
ಹ್ಮ್
ನೀವು ಆ ನಾಲ್ಗೆ ನೋಡ್ಬೋದು, ಅದಕ್ಕೆ ಸ್ಟ್ರಾಬೆರಿ ಟಂಗ್ ಅಂತೀವಿ. ಅಂದರೆ ನಾವೇನು ಕೆಂಪಾಗ್ಬಿಟ್ಟಿರುತ್ತೆ ಮತ್ತೆ ಸೂಜಿ ಚುಚ್ಚೋ ಥರ ಫುಲ್ ಸ್ಟ್ರಾಬೆರಿ ನೋಡೋದು ನಾವೇನು ನೋಡ್ತೀವಿ ಆ ಥರ ಸ್ಟ್ರಾಬೆರಿ ಟಂಗ್ ಥರ ಇದನ್ನು ಕರಿತೀವಿ.
ಹ್ಮ್
ಸೊ ಈ ಥರ ಬಂದು ರ್ಯಾಶ್ ಬಂದು ಈ ಥರ ಗಂಟ್ಲುಗಳೆಲ್ಲ ಗಂಟು ಎಲ್ಲ ಬರ್ಬೋದು ಕತ್ತಲ್ಲಿ. ಸೊ ಇದಕ್ಕೆ ಕವಾಸಾಕಿ ಡಿಸೀಸ್ ಅಂತೀವಿ. ಸೊ ಇದಕ್ಕೆ ಎಷ್ಟು ಬೇಗ ಡಯಾಗ್ನೋಸ್ ಮಾಡ್ತೀವಿ ಅಷ್ಟು ಇಂಪಾರ್ಟೆಂಟ್. ಯಾಕಂದ್ರೆ I V A G ಅಂತ ಒಂದು ಇಂಜೆಕ್ಷನ್ ಬರುತ್ತೆ, ತುಂಬಾ life saving injection.
ಓಕೆ ಹ್ಮ್ Okay
So ಅದು ಕೊಡ್ತಾ ಇರೋಂಗೆ ಇಮಿಡಿಯೇಟ್ ನೋಡಿ, ನೀವು ಒಂಥರ ಹೆಂಗೆ ಮ್ಯಾಜಿಕ್ ಮಾಡೋ ಥರ ಆ ಇಂಜೆಕ್ಷನ್ ಕೊಡ್ತೀರಾ, ನೆಕ್ಸ್ಟ್ ಡೇ ಫೀವರು, ರ್ಯಾಶು, ಈ ಸ್ವೆಲ್ಲಿಂಗ್ ಎಲ್ಲ ನೋಟೋಗುತ್ತೆ.
ಹ್ಮ್ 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 ಹ್ಮ್
ಸೊ ಫುಲ್ ಪರ್ಫೆಕ್ಟ್ಲಿ ನಾರ್ಮಲ್ ಆಗಿ ಅವ್ರು ವಾಪಸ್ ಮನೆಗೆ ಕಳಿಸ್ಬೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಇದು ಕಂಡಿಡಿಯೋದು ಇಂಪಾರ್ಟೆಂಟ್, ಯಾಕಂದ್ರೆ ಅದು ಕೊಟ್ಟಿಲ್ಲ ನಮ್ಗೆ ಟೈಮ್ ಸಿಗಲ್ಲ. ಇನ್ ಕೇಸ್ ಹದಿನೈದು ಇಪ್ಪತ್ತು ದಿನ ಆಗಿ ನಾವು ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂದ್ರೆ ಏನಾಗುತ್ತೆ, ದೊಡ್ಡವರಾಗಿ ಇವಾಗ ನೀವು ನೋಡ್ತಿರ್ಬೋದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದವ್ರಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ಅಥವಾ ತುಂಬಾ ಅರ್ಲಿ ಏಜ್ ಅಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಹೊರಟೋಗ್ತಾರೆ, ಯಾರು ಗೊತ್ತಿಲ್ಲದೆ ಇರೋಂಗೆ.
ಹ್ಮ್ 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 ಹಠಾತ್ ಸಾವುಗಳು ಸಂಭವಿಸ್ತಾ ಇರುವಂಥದ್ದು.
ಹಾ, ಅದು ಹೆಂಗೆ ಅಂತ ಹೇಳಿದ್ರೆ ಮೇ ಬಿ ಅವ್ರ ಚಿಕ್ಕ ವಯಸ್ಸಲ್ಲಿ ಕವಾಸಾಕಿ ಡಿಸೀಸ್ ಬಂದಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಈ ತರ ಬಂದಾಗ ಏನಾಗುತ್ತೆ, ಹಾರ್ಟಿನ ರಕ್ತನಾಳಗಳು ಊದ್ಕೊಂಡ್ಬಿಟ್ಟು ಬ್ಲಾಕ್ ಆಗುತ್ತೆ.
ಹ್ಮ್ ಓಕೆ.
ಸೊ ಅದಕ್ಕೆ I V I G ಅಥವಾ ಈ ಇಂಪಾರ್ಟೆಂಟ್ ಇಂಜೆಕ್ಷನ್ಸ್ ಏನಿದೆ, ಸ್ಟೀರಾಯ್ಡ್ಸ್ ಏನು ಕೊಡ್ತೀವಿ, ಇದೆಲ್ಲ ತುಂಬಾ ಇಂಪಾರ್ಟೆಂಟ್. ಬೇಗ ಡಯಾಗ್ನೋಸ್ ಮಾಡಿ ಬೇಗ ಕೊಡಬೇಕಾಗತ್ತೆ.
ಹ್ಮ್ ಹ್ಮ್ ಅಂದ್ರೆ ಈಗ ಡಾಕ್ಟ್ರೆ, ಈ ಮಕ್ಕಳಲ್ಲಿ ಕೊಡುವಂತ ಲಸಿಕೆಗಳು, ನಿಯಮಿತವಾಗಿ ಕೊಡುವಂಥದ್ದು, ಸಣ್ಣ ಮಗುವಿಂದ ಕೊಡುವಂಥ ಲಸಿಕೆಗಳಲ್ಲಿ ಆ ಥರದ್ರಲ್ಲಿ ಏನಾದ್ರು ವ್ಯತ್ಯಾಸ ಆಗಿ ಲಸಿಕೆಗಳು ಕೊಡಿಸಿಲ್ಲ ಅಂತಂದ್ರೆ ಅದರಿಂದನೂ ಕೂಡ ಬರೋ ಚಾನ್ಸಸ್ ಏನಾದ್ರು ಇದೆಯಾ ಅಂತ?
ಸರ್, ಒಂದು ಲಸಿಕೆ ಅನ್ನೋದು ಒಂದು ಇಂಪಾರ್ಟೆಂಟ್ ಏನಂದ್ರೆ ವ್ಯಾಕ್ಸಿನೇಷನ್ ನಮಗೆ ಪ್ರಿವೆನ್ಷನ್ಗೆ ಹೆಲ್ಪ್ ಆಗುತ್ತೆ, ಟ್ರೀಟ್ಮೆಂಟ್ಗೆ ಹೆಲ್ಪ್ ಆಗಲ್ಲ. ಸೊ ಕೆಲವು ಸಂಧಿವಾತದ ಕಾಯಿಲೆಗಳಲ್ಲಿ ಟ್ರಿಗರ್ಸ್ ಅಂತೀವಿ, ಅಂದ್ರೆ ಕೆಲವು ಇನ್ಫೆಕ್ಷನ್ ಬಂದು ಈ ಕಾಯಿಲೆ ಬರೋ ಚಾನ್ಸಸ್ ತುಂಬ ಇರುತ್ತೆ. ಅಂದ್ರೆ ಅಗೇನ್ ನಾನು ಹಂಡ್ರೆಡ್ ಪರ್ಸೆಂಟ್ ಇದರಿಂದಾನೇ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಬಟ್ ಕೆಲವು ಇವಾಗ ಸ್ಟ್ರೆಪ್ಟೋಕಾಕಲ್ ಅಂದ್ರೆ ಕೆಲವು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಥವಾ ವೈರಲ್ ಇನ್ಫೆಕ್ಷನ್ ಆದಾಗ ಈ ತರ ಕವಾಸಾಕಿ ಡಿಸೀಸು ಅಥವಾ ಇನ್ಯಾವುದೋ ಬೇರೆ ತರ ಸಂಧಿವಾತದ ಕಾಯಿಲೆ ಬರ್ಬೋದು.
ಹ್ಮ್
ಸೊ ಇನ್ ಕೇಸ್ ನೀವು ಮೊದಲೇ ವ್ಯಾಕ್ಸಿನೇಷನ್ ಕೊಟ್ಬಿಟ್ಟಿದ್ರೆ ಮಕ್ಕಳಿಗೆ ಆ ಟೆನ್ ಟ್ವೆಂಟಿ ಪರ್ಸೆಂಟ್ ಚಾನ್ಸಸ್ ಏನಿದೆ ಅದನ್ನು ನಾವು ಪ್ರಿವೆಂಟ್ ಮಾಡ್ಬೋದು. ಅಂಡ್ ಎಸ್ಪೆಷಲಿ ಸಂಧಿವಾತದ ಕಾಯಿಲೆ ಮಕ್ಕಳಿಗೆ ಇಮ್ಯುನಿಟಿ ತುಂಬಾ ಡ್ರಾಪ್ ಆಗಿರುತ್ತೆ.
ಓಕೆ.
ಸೊ ಲಸೀಕರಣೆ ಕೊಡೋದ್ರಿಂದ ಇಮ್ಯುನಿಟಿ ಆಗುತ್ತೆ.
ಅಂದ್ರೆ ರ್ಯಾಷಸ್ ಅಂದ್ರೆ ಈ ತರ ಇರುತ್ತೆ ಅಂತನಾ?
ಹೌದು ಸರ್, ಈ ತರ ಸ್ಟಾರ್ಟ್ ಆಗತ್ತೆ.
ಹ್ಮ್ ಹ್ಮ್ ಬಿಗಿನಿಂಗ್ ಇದು ಆರಂಭಿಕ ಅಂತ.
ನಾವ್ ಅನ್ಕೊಂತೀವಿ ಬಿಗಿನಿಂಗ್ ಆರಂಭಿಕವಾಗಿ ನಾವ್ ಇದು ನೋಡ್ಬಿಟ್ಟು ಸುಮ್ಮನೆ ಇದು ಅಲರ್ಜಿ ರ್ಯಾಶೋ, ಇದು ಏನೋ ಇದು ಏನೋ ಫಂಗಲ್ ಇನ್ಫೆಕ್ಷನ್ ಅಥವಾ ನಾರ್ಮಲ್ ಆಗಿ ನಾವೇನು ತಲೆ ಕೆಡ್ಸ್ಕೊಳ್ಳೋದು, ಸುಮ್ಮನೆ ಕೊಬ್ಬರಿ ಎಣ್ಣೆ ಹಚ್ಚಿ ಅಥವಾ ಏನಾದ್ರು ಮನೆಯಲ್ಲೇ ಲೋಷನ್ ಏನಾದ್ರು ಹಚ್ಚಿ ಬಿಟ್ಬಿಡ್ತೀವಿ.
ಹ್ಮ್ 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 ಹ್ಮ್
ಬಟ್ ಹಂಗೆ ಬಿಟ್ರೆ ಏನಾದ್ರು ಪ್ರಾಪರ್ ಹೋಗ್ತಾ ಹೋಗ್ತಾ ಹೆಂಗಾಗ್ತೈತೆ, ಕೆಲವು ತಿಂಗಳಲ್ಲೇ ಚೇಂಜ್ ಆಗ್ಬಿಡುತ್ತೆ ರ್ಯಾಷಸ್.
ಓಕೆ. ಹ್ಮ್
ನೀವು ನೋಡ್ತಾ ಇದ್ರೆ ಏನೋ ಅದು ಹುಣ್ಣಾಗಿ ಹುಣ್ಣಿಂದ ಏನೋ ನೀರಿನಂಶ ಎಲ್ಲ ಬಂದು ಕ್ಯಾಲ್ಸಿನೋಸಿಸ್ ಅಂತೀವಿ.
ಹ್ಮ್ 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 ದೇಹದ ಯಾವ ಭಾಗದಲ್ಲಿ ಬೇಕಾದ್ರೆ ಈ ತರದ್ ಬರ್ಬೋದು ಅಂತ.
ಸೊ ಹಂಗೆ ಹೊಟ್ಟೋಗುತ್ತೆ, ನಮ್ಗೆ ಗೊತ್ತು ಸಿಗತ್ತೆ. ಹೌದು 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 ಡೆಫಿನೆಟ್ಲಿ
ಹ್ಮ್ ಹ್ಮ್ ಸೊ ಅದು ಆ ತರದ ಲಕ್ಷಣಗಳು ಕಂಡು ಬರ್ತವೆ ಅಂತ. ಅಂದ್ರೆ ಇದನ್ನ ಈ ಯಾವ ರೀತಿಯ ಇದರಿಂದ ಪತ್ತೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಹೇಗೆ ಹೇಗೆ ಇದನ್ನ ಪತ್ತೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ, ಪತ್ತೆ ಮಾಡೋ ವಿಧಾನಗಳು, ಪತ್ತೆ ಮಾಡೋ ಒಂದು ಕ್ರಮಗಳ ಬಗ್ಗೆ ಏನ್ ಹೇಳ್ತೀರಾ ಅಂತ?
ಸರ್. ಒಂದು ಪರ್ಸೆ ನಾವು ದೊಡ್ಡವರಲ್ಲಾದ್ರೆ ಒಳ್ಳೊಳ್ಳೆ ಟೆಸ್ಟ್ಗಳು ಬಂದಿದೆ, ನಾವು ಡಯಾಗ್ನೋಸಿಸ್ ಮಾಡಿ ನೋಡ್ಬೋದು. ಬಟ್ ಮಕ್ಕಳಲ್ಲಿ ಇನ್ನೂ ನಾವು ಯಾವುದು ಹಂಡ್ರೆಡ್ ಪರ್ಸೆಂಟ್ ಆಗಿ ಈ ಟೆಸ್ಟ್ ಮಾಡಿದ್ರೆ ಇದು ಪಾಸಿಟಿವ್ ಬಂದ್ರೆ ಈ ಕಾಯಿಲೆ ಇದೆ ಅಂತ ಹೇಳಕ್ಕಾಗಲ್ಲ.
ಹ್ಮ್
ಸೊ ಒಂದು most important history, clinical examination ಅಂತೀವಿ. ಅಂದ್ರೆ ಹಿಸ್ಟ್ರಿ ಅಂದ್ರೆ ತಂದೆ ತಾಯಿ ಏನು ಆಧಾರಯುತವಾಗಿ ನಮಗೆ ಹಿಸ್ಟ್ರಿ ಕೊಡ್ತಾರೆ, ಅಂದ್ರೆ ಹೆಂಗೆ ಜ್ವರ ಯಾವ ತರ ಸ್ಟಾರ್ಟ್ ಆಯಿತು, ರ್ಯಾಶ್ ಯಾವ ತರ ಬಂತು, ಯಾವ್ಯಾವ ಮೂಳೆಗಳು ಇನ್ವಾಲ್ವ್ ಆಗಿದೆ, ಜಾಯಿಂಟ್ ಯಾವ್ದಾದ್ರು ಇನ್ವಾಲ್ವ್ ಆಗಿದೆ, ಫಸ್ಟ್ ಅದನ್ನ ತೊಗೊಂತೀವಿ.
ಹ್ಮ್ ಹ್ಮ್
ಅದರಲ್ಲೇ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ನಮಗೆ ಸಿಕ್ಬಿಡುತ್ತೆ ಡಯಾಗ್ನೋಸಿಸ್ ಏನಾಗ್ತಿದೆ ಅಂತ.
ಓಕೆ. ಹ್ಮ್
ಅದಲ್ಲದೆ ಇನ್ನೊಂದು twenty thirty percent clinical examination, ಅದು ಇಂಪಾರ್ಟೆಂಟು. ಸೊ ನಾವು ಸುಮ್ಮನೆ ಫೋನಲ್ಲಿ ವಿಚಾರಿಸ್ಕೊಂಡು ನಾನು ಹೇಳೋಕ್ಕಾಗಲ್ಲ ಈ ಡಯಾಗ್ನೋಸಿಸ್ ಇದೆ ಆಗಿದೆ ಅಂತ.
ಓಕೆ.
ಸೊ ಮಗುನ ಕರ್ಕೊಂಡು ಬಂದು ನೋಡ್ಬೇಕಾಗತ್ತೆ, ರ್ಯಾಶ್ ಯಾವ ಥರ ಇದೆ, ಅಥವಾ ಜಾಯಿಂಟ್ ಪೇನ್ ಯಾವ್ಯಾವ ಜಾಯಿಂಟ್ ನಿಜವಾಗ್ಲೂ ಊದಿದೆಯಾ ಇಲ್ವಾ, ಯಾವ ಥರ ಊದಿದೆ, ಎಷ್ಟು ಇಂಪ ಎಷ್ಟು ಇಂಪಾರ್ಟೆಂಟ್ ಆಗಿ ಯಾವ್ಯಾವ್ದು ಎಷ್ಟು ನಂಬರ್ಸ್ ಊದ್ಕೊಂಡಿದೆ, ಇದೆಲ್ಲ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಸೊ ಇದರಲ್ಲಿ ಒಂದು ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಸಿಗುತ್ತೆ, ಒಂದು ಎಂಬತ್ತು ಪರ್ಸೆಂಟ್ ಇದರಲ್ಲೇ ನಮಗೆ ಡಯಾಗ್ನೋಸಿಸ್ ಸಿಗುತ್ತೆ.
ಹ್ಮ್
ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಏನು ಉಳ್ಕೊಳ್ಳುತ್ತೆ ಅದಕ್ಕೆ ನಾವು ಆಂಟಿಬಾಡಿ ಟೆಸ್ಟಿಂಗ್ಸ್ ಅಂತ ಇರುತ್ತೆ. ಸೊ ಕೆಲವು ಸ್ಪೆಷಲೈಸ್ಡ್ ಟೆಸ್ಟ್ಸ್ ಇದೆ, ಆರ್ ಎ ಫ್ಯಾಕ್ಟರ್ ಅಂತ ಇರ್ಬೋದು, ಅಥವಾ ಎ ಎನ್ ಎ ಅಂತೀವಿ, ಅಥವಾ ಆಂಟಿ ಸಿ ಸಿ ಪಿ, ಆಪ್ಲಾ, ಈ ಥರ ಬೇಕಷ್ಟು ಕೆಲವು ಸ್ಪೆಸಿಫಿಕ್ ಆಂಟಿಬಾಡೀಸ್.
ಹ್ಮ್ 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 ಹ್ಮ್
ನಾನೇನು ಇವಾಗ ಹೇಳಿದೆ, ಬಿಳಿ ಕಣಗಳು ನಮ್ಮ ಬಾಡಿಲಿದೆ, ನಮ್ಮ ಬಿಳಿ ಕಣಗಳು ಕೆಲವೊಂದು ಆಂಟಿಬಾಡೀಸ್ನ ಪ್ರೊಡ್ಯೂಸ್ ಮಾಡುತ್ತೆ ಈ ಕಾಯಿಲೆಗಳಲ್ಲಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ನಾವು ಏನಾದರೂ ಗುರುತು ಹಿಡಿದ್ರೆ ಬ್ಲಡ್ ಅಲ್ಲಿ. ಸೊ ಈ ಕಾಯಿಲೆ ಇದೆ ಅಂತ ನಮಗೆ ಒಂದು ಪುಷ್ಟೀಕರಣ ಸಿಗತ್ತಷ್ಟೇ.
ಓಕೆ.
ಸೊ ಬಟ್ ಅಗೇನ್ ಅದು ಬಂದಿ ಬಂದಿಲ್ಲ ಅಂದ ತಕ್ಷಣ ಕಾಯಿಲೆ ಇಲ್ಲ ಅಂತ ಹೇಳಕ್ಕಾಗಲ್ಲ.
ಹ್ಮ್
ಸೊ ಒಂದು ಹಿಸ್ಟ್ರಿ ಕ್ಲಿನಿಕಲ್ ಆಗಿ ನಾನು ನೋಡ್ಬಿಟ್ಟು ಕಾಯಿಲೆ ಇದೆ ಅನ್ಕೊಂಡು ಆಮೇಲೆ ಈ ಬ್ಲಡ್ ಟೆಸ್ಟ್ ಅಲ್ಲಿ ಪಾಸಿಟಿವ್ ಬಂತು ಅಂದ್ರೆ then ನಾನು ಇದನ್ನು ಪೂರ್ಣ ಚಿತ್ರವಾಗಿ ಇದು ಈ ಕಾಯಿಲೆ ಇದೆ ಅಂತ ನಾನು ಪ್ರೂವ್ ಮಾಡ್ಬೋದು.
ಮಾಡ್ಬೋ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ.
ಹೌದು.
ಅಂದ್ರೆ ಈಗ ಈ ಚಿಕಿತ್ಸೆ ಮಕ್ಕಳಿಗೆ ಚಿಕಿತ್ಸೆ ಕೊಟ್ರೆ, ಅಂದ್ರೆ ಸಂಧಿವಾತ ಅಂತಂದ್ರೆ ಅದು ಜೀವನ ಪರ್ಯಂತ ಇರುವಂತಹ ಒಂದು ಸಮಸ್ಯೆ ಅನ್ನುವಂಥದ್ದು, ಸಾರ್ವತ್ರಿಕವಾಗಿ ಇರುವಂಥದ್ದು.
ಹ್ಮ್
ಈ ಮಕ್ಕಳಲ್ಲಿ ಸಂಧಿವಾತ ಸಮಸ್ಯೆ ಬಂತು ಅಂದ್ರೆ ಅದು ಗುಣ ಆಗಬಹುದಾ? ಆದ್ರೆ ಹೇಗೆ, ಯಾವ ರೀತಿ ಅವ್ರು ನಾರ್ಮಲ್ ಆಗಿ ಜೀವನ ಸಾಗಿಸೋದಕ್ಕೆ ಸಾಧ್ಯ ಆಗತ್ತಾ ಅಂತ?
ಸರ್, ಒಂದು ಅಡ್ವಾಂಟೇಜ್ ಮಕ್ಕಳಲ್ಲಿ ಅಂದ್ರೆ ಗುಣ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ ಕಂಪೇರ್ ಟು ಅಂದ್ರೆ ದೊಡ್ಡವ್ರು ಕಂಪೇರ್ ಮಾಡಿದ್ರೆ. ಬಟ್ ಒಂದು ಇಂಪಾರ್ಟೆಂಟ್ ಅಂದ್ರೆ ಅವರು ನಮಗೆ ಬರುವಾಗ ಇನ್ನು ಫಸ್ಟ್ ಸ್ಟೇಜ್ ಅಥವಾ ಸೆಕೆಂಡ್ ಸ್ಟೇಜ್ ಇನ್ನು ಆರಂಭಿಕವಾಗಿ ಹಂತದಲ್ಲಿ ಬಂದ್ರೆ ಈಸಿ ಟ್ರೀಟ್ಮೆಂಟ್ ಮಾಡೋಕ್ಕೆ.
ಹ್ಮ್ ಓಕೆ.
ಯಾಕಂದ್ರೆ ಟ್ರೀಟ್ಮೆಂಟ್ ಕೊಟ್ಟ ತಕ್ಷಣ ಬೇಗ ರೆಸ್ಪಾನ್ಸ್ ಕೊಡ್ತಾರೆ, ವಾಪಸ್ ಬರ್ಬೋದು.
ಹ್ಮ್ ಹ್ಮ್
ಬಟ್ ಅವ್ರು ಆಗಲೇ ಏನೋ ಲಾಸ್ಟ್ ಸ್ಟೇಜಲ್ಲಿ ಒಂದು ನಮ್ಮ ಹತ್ರ ಬರುವಾಗಲೇ ಲೇಟ್ ಮಾಡ್ಬಿಡ್ತಾರೆ. ಬೇಕಾದ್ರೆ ಕೆಲವು ಪಾಪ ಹಳ್ಳಿಗಳಿಂದ ಅಥವಾ ದೂರದಿಂದ ಬರೋವ್ರಿಗೆ ಗೊತ್ತಾಗಲ್ಲ ಹೆಂಗೆ ನಡೀತಿದೆ ಕಾಯಿಲೆ ಅಂತ. ಸೊ ಅದು ಲೇಟ್ ಆಗ್ಬಿಡ್ತು ಅಂದ್ರೆ then ನಾವು ಏನು ಜಾಸ್ತಿ ಆಶ್ವಾಸನೆ ಕೊಡೋಕ್ಕಾಗಲ್ಲ. ಸೊ ಕೆಲವು ಸಲ ಉಳ್ಕೊಂಡ್ಬಿಡುತ್ತೆ ಜೀವನದ ಪರ್ಯಂತ.
ಹ್ಮ್ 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 ಹ್ಮ್
ಬಟ್ ಟ್ರೀಟ್ಮೆಂಟ್ ಹೆಂಗೆ ಸಂಧಿವಾತದ ಕಾಯಿಲೆಯಲ್ಲಿ ಇದು ಸಿಂಪಲ್ ನೆಗಡಿ ಕೆಮ್ಮು ಥರ ನಾನು ಒಂದು ತಿಂಗ್ ಒಂದು ವಾರ ಎರಡು ವಾರ ಟ್ರೀಟ್ಮೆಂಟ್ ಕೊಡ್ತೀನಿ, ಎರಡು ತಿಂಗಳು ಟ್ರೀಟ್ಮೆಂಟ್ ತೊಗೊಂಡು ನೀವು ಮನೆಗೆ ಹೊಟ್ಟೋಗಿ ಸರಿ ಹೋಗ್ತೀರಾ, ಆ ಥರ ನಾವು ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
So usually treatment long term treatment ಅಂತೀವಿ. ಅಟ್ಲೀಸ್ಟ್ ಮೂರು ವರ್ಷ ಅಥವಾ ನಾಲ್ಕು ವರ್ಷ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ.
ಹ್ಮ್ ಹ್ಮ್
ಆ್ಯಂಡ್ ಒಂದೇ ಥರ ಥೆರಪಿ ಇರಲ್ಲ, ಬೇರೆ ಬೇರೆ ಥರ ಇರುತ್ತೆ. ಸೊ ಡೋಸೇಜ್ನ ನಾವು ಯೂಶ್ವಲಿ ಕಮ್ಮಿ ಕಮ್ಮಿ ಮಾಡ್ಕೊಂಡು ಕಮ್ಮಿ ಮಾಡಬೇಕು. ಒಂದೇ ಸಲ ನಾನು ಇವತ್ತು ಚೆನ್ನಾಗಿದ್ದಾರೆ ನಾಳೆ ನಿಲ್ಲಿಸೋಕ್ಕಾಗಲ್ಲ. ಮಾತ್ರೆನ ಡೋಸ್ನ ಕಮ್ಮಿ ಕಮ್ಮಿ ಮಾಡ್ಕೊಂಡು ಎರಡು ಮೂರು ಮೂರು ತಿಂಗಳು ಬ್ಲಡ್ ಟೆಸ್ಟ್ ಮಾಡಿ ಚೆಕ್ ಮಾಡ್ಕೊಂಡು ಮಾಡ್ಕೊಂಡು ಕಮ್ಮಿ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಮಾಡಿ ನಿಲ್ಲಿಸೋ ಪ್ರಯತ್ನನೂ ಮಾಡ್ಬೋದು ಮಕ್ಕಳಲ್ಲಿ, ಆದರೆ ದೊಡ್ಡವರಲ್ಲಿ ನಿಲ್ಲಿಸೋ ಪ್ರಯತ್ನ ಮಾಡೋಕ್ಕಾಗಲ್ಲ, ವಾಪಸ್ ತಿರ್ಗಾ ಬರೋ ಚಾನ್ಸಸ್ ತುಂಬ ಇರುತ್ತೆ.
ಹ್ಮ್ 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 ಆಗಲ್ಲ. ಹ್ಮ್ ಹ್ಮ್ ಅವರಲ್ಲಿ ನಿರಂತರವಾಗಿ ಚಿಕಿತ್ಸೆ ಪಡೆಯಬೇಕಾಗುತ್ತೆ ಅಂತ.
ಹೌದು
ಡಾಕ್ಟರ್, ಈಗ ಮಕ್ಕಳ ತಜ್ಞರು ಎಲ್ಲ ಕಡೆ ಇರುವಂಥದ್ದು, ಮಕ್ಕಳಾದ್ಮೇಲೆ ಎಲ್ಲರೂ ಮಕ್ಕಳ ತಜ್ಞರ ಹತ್ರ ಹೋಗುವಂಥದ್ದು. ಮಕ್ಕಳ ತಜ್ಞರಿಗೆ ಇದನ್ನ ಪತ್ತೆ ಮಾಡೋದಕ್ಕೆ ಸಾಧ್ಯ ಆಗತ್ತಾ, ಹೇಗೆ ಏನು ಅಂತ? ಯಾಕೆ ಅಂತಂದ್ರೆ ಅವ್ರದ್ದು ಒಂದು ಸ್ಪೆಷಲೈಸೇಷನ್ ಇರುತ್ತೆ, ನೀವು ಮಕ್ಕಳಲ್ಲಿ ಸಂಧಿವಾತದ ಬಗ್ಗೆನೇ ನೀವು ವಿಶೇಷವಾಗಿ ಸ್ಪೆಷಲೈಸ್ಡ್ ಆಗಿರುವಂಥದ್ದು. ಸಾಮಾನ್ಯಕ್ಕೆ ಆ ಥರದ ಮಕ್ಕಳ ತಜ್ಞರ ಎಷ್ಟರ ಮಟ್ಟಿಗೆ ಇದನ್ನ ಪತ್ತೆ ಮಾಡಬಹುದು ಅಂತ? ಯಾಕೆಂದ್ರೆ ಇದು ಈ ಥರ ಸಮಸ್ಯೆಗಳು ಕಂಡು ಬಂದ್ರೆ ನಾವು ಅದೇ ಹೇಳಿದ್ರೆ ನೀವು ದೀರ್ಘಕಾಲ ಅನುಭವಿಸ್ಬೇಕಾಗತ್ತೆ ಅಂತ. ಆರಂಭಿಕ ಹಂತದಲ್ಲಿ ಪತ್ತೆ ಮಾಡಿದ್ರೆ ಮಕ್ಕಳಿಗೆ ಒಂದು ಸುಧಾರಣೆಗೆ ಮತ್ತೆ ಸಹಜ ಜೀವನಕ್ಕೆ ಅನುಕೂಲ ಆಗತ್ತೆ ಅಂತ, ಹೇಗೆ ಇದು ಅಂತ?
ಸೊ ಡೆಫಿನೆಟ್ಲಿ ನಮ್ಗೆ ಯಾರೇ ಕಳ್ಸೋರು ಯೂಶ್ವಲಿ ಯಾರೇ ಪೇರೆಂಟ್ಸ್ ಡೈರೆಕ್ಟಾಗಿ ನನ್ನ ಹತ್ರ ಹೊಡ್ಕೊಂಡು ಬರಲ್ಲ. ಯಾಕಂದ್ರೆ ಅವ್ರು ಫಸ್ಟ್ ಹೋಗೋದೇ ಅವ್ರ ಮಕ್ಕಳ ತಜ್ಞ, ಅವ್ರ ಮನೆ ಹತ್ರ ಯಾರು ಪೀಡಿಯಾಟ್ರಿಷಿಯನ್ಸ್ ಇರ್ತಾರೆ ಅಥವಾ ಅವ್ರ ಊರಲ್ಲಿ ಯಾರು ಇರ್ತಾರೆ ಫಸ್ಟ್ ಅಲ್ಲಿಗೆ ಹೋಗೋದು. ಸೊ ಯೂಶ್ವಲಿ ಮಕ್ಕಳ ತಜ್ಞರಿಗೆ ಗೊತ್ತಾಗತ್ತೆ ಈ ಥರ ಕ್ಲಾಸಿಕಲ್ ಸಿಂಪ್ಟಮ್ಸ್ ಬಂತು ಅಂದರೆ.
ಹ್ಮ್
ಫಾರ್ ಎಕ್ಸಾಂಪಲ್ ಈ ಥರ ಲೂಪಸ್, ಈ ಬಟರ್ಫ್ಲೈ ರ್ಯಾಶ್ ಬಂತು, ಊದ್ಕೊಂತ ಇದೆ, ಎಲ್ಲೋ ಮಂಡಿ ಊದ್ಕೊಂತ ಇದೆ, ಈ ಥರ ಗೊತ್ತಾಯ್ತು ಅವ್ರಿಗೆ ಗೊತ್ತಾಗ್ತದೆ ಪ್ರಾಪರ್ ಆಗಿ ಇದು ಇದು ಕ್ಲಾಸಿಕಲ್ ಸಂಧಿವಾತದ ಕಾಯಿಲೆ ಅಂತ ಗೊತ್ತಾದ ತಕ್ಷಣ ಕಳಿಸ್ತಾರೆ ಯೂಶ್ವಲಿ.
ಹ್ಮ್ ಹ್ಮ್
ಬಟ್ ಕೆಲವೊಂದ್ಸಲ ಏನಾಗುತ್ತೆ, ಅದು ನಾವು ಇದನ್ನೇ ಇದೇ ಕಾಯಿಲೆ ಅಂತ ಬಟ್ ಮಾಡಿ ಹೇಳೋಕ್ಕಾಗಲ್ಲ.
ಹ್ಮ್
ಸೊ ಏನಾಗುತ್ತೆ, ಕೆಲವು ಇನ್ಫೆಕ್ಷನ್ಸ್ ಅಲ್ಲೂ ಇದೇ ಥರ ಬರುತ್ತೆ, ಕೆಲವು ಸಲ ಕ್ಯಾನ್ಸರ್ ಕೂಡ ಇದೇ ಥರ ಬರ್ಬೋದು.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅದು ಒಂದಿದೆ. ಸೊ ಪೀಡಿಯಾಟ್ರಿಷಿಯನ್ಸ್ ಯೂಶ್ವಲಿ ಏನು ಮಾಡ್ತಾರೆ, ಕೆಲವು ರೂಲ್ ಔಟ್ ಮಾಡ್ತಾರೆ. ಫಸ್ಟ್ ಇನ್ಫೆಕ್ಷನ್ಸ್ ರೂಲ್ ಔಟ್ ಮಾಡ್ತಾರೆ, ಏನಾದ್ರು ಕ್ಯಾನ್ಸರ್ ಅಂಶ ಇದೆಯಾ ಅಥವಾ ಬೇರೆ ಟಿ ಬಿ ಅಂಶ, ಬೇರೆ ಥರ ಕ್ರೋನಿಕ್ ಇನ್ಫೆಕ್ಷನ್ಸ್ ಏನಾದ್ರು ಬೇರೆ ಥರ ಇದೆಯಾ ಅಂತ ಚೆಕ್ ಮಾಡ್ತಾರೆ. ಸೊ ಇದೆಲ್ಲ ರೂಲ್ ಔಟ್ ಮಾಡಿ ಒಂದ್ಸಲ ಅವ್ರಿಗೆ ಇದು ಸಂಧಿವಾತದ ಕಡೆ ಹೋಗ್ತಿದೆ ಅಂತ ಅಂದಾಗ ನಮ್ಮ ಕಡೆ ಕಳಿಸ್ಕೊಡ್ತಾರೆ. ಬಟ್ ಏನಾಗುತ್ತೆ, ಇದು ಆ ಟೈಮಲ್ಲಿ ಸ್ವಲ್ಪ ಟೈಮ್ ನಮಗೆ ಮಿಸ್ ಆಗುತ್ತೆ.
ಹ್ಮ್
ಅಂದರೆ ಅಲ್ಲಿಂದ ಒಂದು ಕಡೆಯಿಂದ ಬಂದು ಅವ್ರು ಮೇ ಬಿ ಇಂದ ಹಳ್ಳಿಯಿಂದ ಮೇ ಬಿ ಒಂದು ಊರಿಗೆ ಬರ್ತಾರೆ, ತಾಲೂಕಿಂದ ಡಿಸ್ಟ್ರಿಕ್ಟ್ ಬಂದು ಅಲ್ಲಿಂದ ಬೆಂಗಳೂರಿಗೆ ಬರೋಷ್ಟೊತ್ತಿಗೆ ಸ್ವಲ್ಪ ಟೈಮ್ ಲ್ಯಾಪ್ಸ್ ಆಗಿರುತ್ತೆ.
ಹ್ಮ್
ಬಟ್ ಮಕ್ಕಳಲ್ಲಿ ಅದೇ ನಾನು ಹೇಳ್ದಲ್ಲ ಒಂಥರ ಹೆಂಗೆ ಅಂದರೆ ಮ್ಯಾಜಿಕ್ ಥರ, ಒಂದು ಸ್ಟಾರ್ಟ್ ಮಾಡಿದ ತಕ್ಷಣ ಥೆರಪಿ ಯೂಶ್ವಲಿ ತುಂಬ ಚೇತರಿಸ್ಕೊಂತಾರೆ, ತುಂಬ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಕೊಡ್ತಾರೆ.
ಹ್ಮ್
ಸೊ ಅದೊಂದು ಅಡ್ವಾಂಟೇಜ್ ಮಕ್ಕಳಲ್ಲಿ.
ಹ್ಮ್ ಹ್ಮ್ ಚೇತರಿಸ್ಕೊಳ್ಳೋದಕ್ಕೆ ಒಂದು ಇದಾಗತ್ತೆ ಅಂತ. ಈ ಮಕ್ಕಳಲ್ಲಿ ಏನಾದರೂ ಸಮಸ್ಯೆ ಕಂಡು ಬಂದ್ರೆ ಫಸ್ಟ್ ಆತಂಕಕ್ಕೊಳಗಾಗೋದು ತಂದೆ ತಾಯಿರು, ಪಾಲಕರು. ಅವರ ಒಂದು ಮಾನಸಿಕ ಸ್ಥಿತಿಗತಿನೂ ಕೂಡ ನಾವು ಬಹಳ ಮುಖ್ಯವಾಗಿ ಇದು ಮಾಡಬೇಕಾಗತ್ತೆ. ಇದು ಈಗ ಒಂದು ಸಮಸ್ಯೆ ಕಂಡು ಬಂದ್ರೆ ನಾವು ಎದುರ್ಕೊಂಡ್ರೆ ಎಷ್ಟರ ಮಟ್ಟಿಗೆ ಇದು ಒಂದು ಚಿಕಿತ್ಸೆ ಮುಂದಿನ ಚಿಕಿತ್ಸೆಗೆ ಅಡ್ಡ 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 ಪರಿಣಾಮ ಬೀರಬಹುದು ಇದು ಅಂತ.
ನಿಜ ಸರ್, ಒಂದು ಮೋಸ್ಟ್ ಇಂಪಾರ್ಟೆಂಟ್ದು ಚಿಕಿತ್ಸೆ ಬರೀ ಮಕ್ಕಳಿಗೆ ಮಾತ್ರ ಅಲ್ಲ, ಅವ್ರು ಕರ್ಕೊಂಡ್ಬರೋ ತಂದೆ ತಾಯಿಗಳಿಗೂ ಕೂಡ ಇಂಪಾರ್ಟೆಂಟು.
ಹ್ಮ್
ಯಾಕಂದರೆ ಮಕ್ಕಳಿಗೆ ಹುರಿದುಂಬಿಸೋದು, ಅವ್ರಿಗೆ ಆ ಮೋಟಿವೇಶನ್ ಕೊಡೋದು ಮಕ್ ತಂದೆ ತಾಯಿಯರೇ.
ಹ್ಮ್
ಆ್ಯಂಡ್ ನಾನು ಹೇಳ್ದಂಗೆ ಇದು ಸಿಂಪಲ್ ಆಗಿ ಒಂದು ತಿಂಗಳು ಎರಡು ತಿಂಗಳು ಕೊಡೋ ಟ್ರೀಟ್ಮೆಂಟ್ ಅಲ್ಲ, ವರ್ಷಾನುಗಟ್ಟಲೆ ಹೋಗುತ್ತೆ, ಮೂರು ವರ್ಷ ನಾಲ್ಕು ವರ್ಷ ಕೂಡ ಟ್ರೀಟ್ಮೆಂಟ್ ಹೋಗುತ್ತೆ.
ಹ್ಮ್ ಓಕೆ. ಹ್ಮ್
ಸೊ ಆ ಥರ ಟ್ರೀಟ್ಮೆಂಟು ಎರಡು ಮೂರು ವರ್ಷ ಹೋಗಬೇಕು ಅಂದರೆ ಆ ಟ್ರೀಟ್ಮೆಂಟ್ ಮಕ್ಕಳು ಫಸ್ಟ್ ಆಫ್ ಆಲ್ ಯಾವುದೇ ಸಿರಪ್ ಕೊಟ್ರೆ ಕುಡಿಯಲ್ಲ. ಅದರಲ್ಲಿ ಕೆಲವು ಸಲ ಇಂಜೆಕ್ಷನ್ಸ್ ಕೊಡಬೇಕಾಗತ್ತೆ, ಕೆಲವು ಸಲ ಕಹಿ ಆಗಿರುವಂಥ ಟ್ಯಾಬ್ಲೆಟ್ಸ್ ಕೊಡಬೇಕಾಗತ್ತೆ, ವಾರ ವಾರಕ್ಕೆ ಮಾತ್ರೆ ಕೆಲವು ಸೈಡ್ ಎಫೆಕ್ಟ್ಸ್ ಇರುತ್ತೆ.
ಹ್ಮ್
ಸೊ ಮಾತ್ರೆಗಳು ಇದು it's simple treatment ಅಲ್ಲ.
Okay.
So most important motivation ಸಿಗಬೇಕಾಗಿರೋದು ತಂದೆ ತಾಯಿಯವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರು ಮೋಸ್ಟ್ ಇಂಪಾರ್ಟೆಂಟ್. ನಾವು ಫಸ್ಟ್ ಟೈಮ್ ಬಂದಾಗ ತಂದೆ ತಾಯಿಗೆ ಫುಲ್ ಎಕ್ಸ್ಪ್ಲೇನ್ ಮಾಡ್ತೀವಿ, ಕೌನ್ಸಿಲ್ ಮಾಡ್ತೀವಿ. ಆ್ಯಂಡ್ ಇಂಪಾರ್ಟೆಂಟ್ ಅಂದರೆ ಮತ್ತೆ ದಯವಿಟ್ಟು ಬಿಟ್ಬಿಡ್ಬೇಡಿ. ಇವಾಗ ನಾವು ಟ್ರೀಟ್ಮೆಂಟ್ಸ್ನ ಹೇಳ್ದಂಗೆ ಟ್ರೀಟ್ಮೆಂಟ್ ಕೊಟ್ಟ ತಕ್ಷಣ ಚೇತರಿಸ್ಕೊಂತಾರೆ ಮಕ್ಕಳು.
ಹ್ಮ್
ಚೇತರಿಸ್ಕೊಂಡ ತಕ್ಷಣ ಆಯ್ತು ಸರಿ ಹೋದ್ರಲ್ಲ ಅಂದ್ಬಿಟ್ಟು ಮನೆಗೆ ಹೊಟ್ಟೋಗ್ತಾರೆ, ಹಳ್ಳಿಗೆ ಹೊಟ್ಟೋಗ್ತಾರೆ, ವಾಪಸ್ ಬರೋದಿಲ್ಲ.
ರೈಟ್.
ಅದು ವಾಪಸ್ ತಿರ್ಗಾ ಯಾವಾಗ ತಿರ್ಗಾ ಊದ್ಕೊಂಡು ಬಂದು ಅಥವಾ ಏನಾದ್ರು ಬೆರಳುಗಳೇನೋ ವಕ್ರ ಆಗೋಯ್ತು ಅಥವಾ ಅವಾಗ ಬರ್ತಾರೆ.
ಹ್ಮ್ ಹ್ಮ್
ಬಟ್ ಆಗಿನ ಟೈಮಲ್ಲಿ ನಮಗೆ ಟ್ರೀಟ್ಮೆಂಟ್ ತಿರ್ಗಾ ವಾಪಸ್ ತಿರ್ಗಾ ಫಸ್ಟಿಂದ ಸ್ಟಾರ್ಟ್ ಮಾಡಬೇಕಾಗತ್ತೆ. ಅಥವಾ ಕೆಲವು ಸಲ ಹೆಲ್ಪ್ ಪ್ರಯೋಜನ ಏನೋ ಹೆಲ್ಪ್ ಆಗಲ್ಲ, ಪ್ರಯೋಜನ ಆಗಲ್ಲ ಟೈಮಲ್ಲಿ.
ಆಗಲ್ಲ, ಪ್ರಯೋಜನ ಆಗಲ್ಲ. ಹ್ಮ್ ಹ್ಮ್
ಸೊ ಮೋಸ್ಟ್ ಇಂಪಾರ್ಟೆಂಟ್ ಮೋಟಿವೇಶನ್ ನಾವು ಪೇರೆಂಟ್ಸ್ ಕೊಡ್ತೀವಿ.
ಹ್ಮ್
ಆ್ಯಂಡ್ ಧೈರ್ಯ ತುಂಬಬೇಕು ಮಕ್ಳು. ಅವರೇ ಧೈರ್ಯ ತೊಗೊಂಡಿದ್ದಾರೆ ಮಕ್ಕಳಿಗೆ ತೊಗೊಳಕ್ಕೆ ಸ್ಟ್ಯಾಮಿನಾನೇ ಇರಲ್ಲ, ಅವ್ರು ವಾಪಸ್ ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಸ್ವಲ್ಪ ಕಷ್ಟ ಆಗುತ್ತೆ ಒಂದು ಒಂದರಿಂದ ಎರಡು ವರ್ಷ ಸ್ವಲ್ಪ ಅವ್ರಿಗೆ ನೋಡಿ ನೋಡಿ ಅನಿಸ್ತಾ ಇರುತ್ತೆ ಏನಾಗ್ತಿದೆ ಮಕ್ಳಿಗೆ ಏನಾಗ್ತಿದೆ ಅಂತ. ಬಟ್ ಒಂದ್ಸಲ ಅವ್ರು ಚೇತರಿಸ್ಕೊಂಡಾದ್ಮೇಲೆ ಎನಿ ಸಂಧಿವಾತದ ಮಕ್ಕಳು ಕೂಡ ಈ ನಾರ್ಮಲ್ ಮಕ್ಕಳಿಗೆ ಏನು ಡಿಫ್ರೆನ್ಸ್ ಇಲ್ಲ.
ಹ್ಮ್ ಹ್ಮ್ ನಾರ್ಮಲ್.
ಅವರು ಸ್ಕೂಲ್ ಅವರು ನಾರ್ಮಲ್ ಸ್ಕೂಲ್ಗೆ ಹೋಗ್ಬೋದು, ಎಲ್ಲ ಗೇಮ್ಸ್ ಆಡ್ಬೋದು, ಎಲ್ಲ ಸ್ವಿಮ್ಮಿಂಗು, ಔಟ್ಡೋರ್ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ಬೋದು. There is nothing like ಏನೋ ಅವ್ರಿಗೆ ಕಾಯಿಲೆ ಇದೆ ಅಂದ ತಕ್ಷಣ ಅವ್ರು ಎಲ್ಲೂ ಕಳಿಸ್ಬಾರ್ದು, ಮನೇಲೆ ಕೂರಿಸ್ಬೇಕು, ಯಾರನ್ನ ಏನೋ ಇದು ವಂಚಿತರ ಮಾಡಬೇಕು, ಅದು ಏನೂ ಇಲ್ಲ. So they are as good as normal kids.
hmm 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 Okay.
So ಅದೊಂದು ಇಂಪಾರ್ಟೆಂಟ್
ನಿರ್ಲಕ್ಷ್ಯ ಮಾಡಿದ್ರೆ ಏನಾಗತ್ತೆ ಅಂತ? ಯಾಕೆಂದ್ರೆ ಇದೇನೋ ಒಂದು ಸಮಸ್ಯೆ ಬಿಡು ಹೋಗುತ್ತೆ, ಮೈಕೈ ನೋವು, ಮಂಡಿ ನೋವು ಈ ಥರದ್ದು ಅಂತ ಅಂದ್ಬಿಟ್ಟು ನಿರ್ಲಕ್ಷ್ಯ ಮಾಡಿದ್ರೆ ಏನಾಗುತ್ತೆ ಅಂತ?
ಸರ್. ಒಂದು ಮಕ್ಕಳಲ್ಲಿ ಮೂಳೆಗಳು ಫ್ಯೂಸ್ ಆಗಿರಲ್ಲ, ಅಂದರೆ ಗ್ರೋಯಿಂಗ್ ಪ್ಲೇಟ್ಸ್ ಅಂತೀವಿ.
ಹ್ಮ್
ಎರಡು ಜಾಯಿಂಟ್ ಮಧ್ಯದಲ್ಲಿ ಮೂಳೆಗಳು ತುಂಬಿಕೊಂಡಿರಲ್ಲ. ಸೊ ಇನ್ನು ಹಂಗಂಗೆ ಗ್ರೋಯಿಂಗ್ ಪ್ಲೇಟ್ಸ್ ಅಂತ ಹಾಗೆ ಬಿಟ್ಟಿರ್ತಂತೆ.
ಹ್ಮ್ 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 ಹ್ಮ್
ಸೊ ನೇಚರ್ ಹೆಂಗಾಗುತ್ತೆ ಅದು ಬೆಳೀತಾ ಇರುತ್ತೆ, ಮೂಳೆ ಎಕ್ಸ್ಪ್ಯಾಂಡ್ ಆಗ್ತಾ ಇರುತ್ತೆ.
ಹ್ಮ್
ಸೊ ಆ ಥರ. ಸೊ ಇವಾಗ ನೋಡ್ಬೋದು ನೀವು ಆ ಮೂಳೆಗಳು ಎಕ್ಸ್ಪ್ಯಾಂಡ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್
ಸೊ ಆ ಮೂಳೆಗಳ ಮಧ್ಯದಲ್ಲಿ ಆ ನೀರಿನ ಅಂಶ ತುಂಬಿಕೊಂಡಿರುತ್ತೆ, ಜೆಲ್ ಥರ ಇರುತ್ತೆ, ಇದಕ್ಕೆ ಸೈನೋವಿಯಂ ಫ್ಲೂಯಿಡ್ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಈ ಈ ಸಂಧಿವಾತದ ಕಾಯಿಲೆಯಲ್ಲಿ ಏನಾಗುತ್ತೆ, ಆ ಸೈನೋವಿಯಲ್ ಫ್ಲೂಯಿಡ್ ಎಕ್ಸ್ಪ್ಯಾಂಡ್ ಆಗ್ಬಿಡುತ್ತೆ, ಫುಲ್ ಆ ನೀರಿನಂಶ ತುಂಬಿಕೊಂಡು ಊತ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಅಕಸ್ಮಾತ್ ಈ ಸ್ಟೇಜಲ್ಲಿ ನಾವು ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂದರೆ ನಾವೇನಾಗುತ್ತೆ, ನೆಕ್ಸ್ಟು ಆ ಮೂಳೆಗಳೆಲ್ಲ ಕೊರಿಯಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಮೂಳೆಗಳು ಕೊರೆದು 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 ಸಮದು ಹೋಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಒಂದ್ಸಲ ಸಮದೋಯ್ತು ಅಂದರೆ ಆ ಎರಡು ಮೂಳೆ ಏನು ಗ್ಯಾಪ್ ಇದೆ ಅಂಟ್ಕೊಂಡ್ಬಿಡುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅದು ಅಂಟ್ಕೊಳ್ಳೋದು ಸ್ಟ್ರೈಟ್ ಆಗಿ ಅಂಟ್ಕೊಳ್ಳಲ್ಲ, ವಕ್ರವಾಗಿ ಅಂಟ್ಕೊಳ್ಳುತ್ತೆ.
ಓಕೆ,
ಅದು ಒಂದ್ಸಲ ವಕ್ರವಾಗಿ ಅಂಟ್ಕೊಂಡ್ಬಿಡ್ತು ಅಂದರೆ ನಾವು ಇನ್ನೇನು ಸರ್ಜರಿ ಮಾಡಿದ್ರು ಕೂಡ ಅದನ್ನ ಸರಿ ಮಾಡೋಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ.
ಸೊ ಲೈಫ್ ಲಾಂಗ್ ಆ ಮಗುಗೆ ಅಥವಾ ಮೇ ಬಿ ಸ್ಟ್ರೈಟ್ ಅಂದರೆ ಬೆಂಡ್ ಮಾಡೋಕ್ಕಾಗಲ್ಲ, ಕೆಲವು ಸಲ ಪೆನ್ಸಿಲ್ ಇಟ್ಕೊಳ್ಳೋಕ್ಕೂ ಆಗಲ್ಲ, ಆ ಥರ ಪರಿಸ್ಥಿತಿಗಳು ಬರ್ತದೆ.
ಓಕೆ. ಹ್ಮ್ ಹ್ಮ್
ಸೊ ಡೆಫಿನೆಟ್ಲಿ ಅರ್ಲಿ ಸ್ಟೇಜ್ ಎಲ್ಲಿ ನೋವು ಬಂತು ಅಥವಾ ಊತ ಬಂತು ಅಂದ ತಕ್ಷಣ ಕರ್ಕೊಂಡ್ಬಂದು ಟ್ರೀಟ್ಮೆಂಟ್ ಕೊಡೋದು ವಾಸಿ.
ಹ್ಮ್ ಅಂದ್ರೆ ಈಗ ಡಾಕ್ಟ್ರೇ, ಲೈಫ್ ಸ್ಟೈಲು ಈ ಥರದ್ದು ಸಂಧಿವಾತಕ್ಕೆ ಏನಾದ್ರು ಲಿಂಕ್ ಇದೆಯಾ? ಜೀವನ ಶೈಲಿ ಮತ್ತೆ ಸಂಧಿವಾತ ಹೇಗೆ ಅಂತ?
ಹೌದು ಸರ್. ಸರ್ ಒಂದು ನೋಡ್ತಾ ಇರೋದು ನಾವು ಈಗಿನ ಕಾಲಕ್ರಮೇಣ ಸ್ವಲ್ಪ ಜಾಸ್ತಿ, ಒಂದು ನಾವು ಮೇ ಬಿ ಡಯಾಗ್ನೋಸಿಸ್ ತುಂಬ ಜಾಸ್ತಿ ಬೇಗ ಮಾಡ್ತಿದ್ದೀವಿ, ಅದು ಅದರಿಂದ ಜಾಸ್ತಿ ಕೇಸಸ್ ಬರ್ತಿದೆ.
ಹ್ಮ್ hmm
ಇನ್ನೊಂದು life style changes, diet and life style changes ಅಂತೀವಿ. ಸೊ ಒಂದು ಕೆಲವು ಟ್ರಿಗರ್ಸ್ ಅಂತೀವಿ, ನಮಗೆ ಇನ್ನೂ ಖಚಿತವಾಗಿ ನಾನು ಇದರಿಂದನೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಕೆಲವು ಟ್ರಿಗರು ಅಂದರೆ ಫಾರ್ ಎಕ್ಸಾಂಪಲ್ ರೆಡ್ ಮೀಟ್ ಏನು ತಿಂದರೆ, ಲೈಕ್ ಮಾಂ
ಹ್ಮ್ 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 ಮಾಂಸಾಹಾರ ಸೇವನೆ.
ಮಾಂಸಾಹಾರ ಯೂಶ್ವಲಿ ರೆಡ್ ಮೀಟ್ ತಿಂದರೆ ಸ್ವಲ್ಪ ಟ್ರಿಗರ್ ಆಗುತ್ತೆ.
ಹ್ಮ್ ಹ್ಮ್
ಅದಲ್ಲದೆ junk food, more of canned food ಅಥವಾ ಈ ಜಂಕ್ ಫುಡ್ ತುಂಬ ಈ ಥರ ತಿಂದರೆ ಕೆಲವು ಸಲ ಜಾಸ್ತಿ ಟ್ರಿಗರ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ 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 ಹ್ಮ್
ಎಸ್ಪೆಷಲಿ ನಾವು ಸಂಧಿ ಮಕ್ಕಳಿಗೆ ಹೇಳೋದು ಸಂಧಿವಾತದ ಕಾಯಿಲೆ ಇರೋರಿಗೆ ಕಮ್ಮಿ ಎಷ್ಟಾಗುತ್ತೋ ಅಷ್ಟು ಕಮ್ಮಿ ಜಂಕ್ ಫುಡ್ ಕೊಡಬೇಕು.
ಹ್ಮ್ ಹ್ಮ್
And especially fresh fruits and vegetables ಅಂತೀವಿ, ಅಂದರೆ ತರಕಾರಿ ಮತ್ತು ಹಣ್ಣುಗಳು ಚೆನ್ನಾಗಿ ಕೊಡಿ. ಸೊ ಅದರಿಂದ ಆ್ಯಂಟಿ ಆ್ಯಂಟಿ ಇನ್ಫ್ಲಮೇಟರಿ ಎಫೆಕ್ಟ್ಸ್ ಇರುತ್ತೆ. ಸೊ ನಮ್ಮಲ್ಲಿ ಏನು ಬಾಡಿಲಿ ಬಿಳಿ ಕಣಗಳೇನು ಜಾಸ್ತಿ ಪ್ರೊಡ್ಯೂಸ್ ಮಾಡಿ ನಾಶ ಮಾಡ್ತಾ ಇದೆ, ಅದನ್ನು ಕರ್ಮ ಮಾಡೋ ಎಫೆಕ್ಟು ಈ ಫ್ರೆಶ್ ಆಹಾರದಲ್ಲಿರುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಕೊಡಿ ಅಂತೀವಿ. ಆ್ಯಂಡ್ ನೀರಿನ ಅಂಶ ಚೆನ್ನಾಗಿ ನೀರು ಕುಡೀರಿ. And normal yoga, meditation and normal ಆಟ ಆಟ ಮಕ್ಕಳನ್ನ ಬಿಡ್ಬೋದು.
hmm ಹ್ಮ್ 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 ಓಕೆ.
ಆ ಥರ ಏನು ನಾವೇನು ಸ್ಟಾಪ್ ಮಾಡಬೇಕಾಗಿಲ್ಲ, ಇದು ಮಾಡಬೇಡಿ ಇದು ಮಾಡಬೇಡಿ ಅಂತ. ಅವ್ರು ನಾರ್ಮಲ್ ಯೋಗ, ಮೆಡಿಟೇಷನ್ನು, ಅವರೆಲ್ಲ ಗೇಮ್ಸ್ ಏನು ಬೇಕೋ ಎಲ್ಲ ಆಡ್ಕೊಳ್ಬೋದು. ಸೊ ಆ ಥರ ಏನು ಚೇಂಜಸ್ ಮಾಡೋದೇನು ಬೇಕಾಗಿಲ್ಲ.
ಹ್ಮ್ ಹ್ಮ್ ಈ ಗ್ರಾಮೀಣ ಪ್ರದೇಶದಲ್ಲಿ ಈ ಥರದ್ದು ಪತ್ತೆ ಹಚ್ಚೋದಕ್ಕೆ, ಅದೇ ನೀವು ಹೇಳಿದ ಈ ಥರದ ಸಿಂಪ್ಟಮ್ಸ್, ನೀವು ಒಂದು ನಾಲ್ಕೈದು ಸಿಂಪ್ಟಮ್ಸ್ ಒಂದು ಖಚಿತವಾಗಿ ನಮ್ಮ ಗ್ರಾಮೀಣ ಒಂದು ಪ್ರದೇಶದ ವೀಕ್ಷಕರಿಗಾಗಿನೇ ಏನು ಹೇಳೋದಕ್ಕೆ ನೀವು ಬಯಸ್ತೀರಾ ಅಂತ? ಯಾಕೆ ಅಂತಂದ್ರೆ ಎಲ್ಲ ಕಡೆಯಿಂದನೂ ಮಕ್ಕಳ ಸಂಧಿವಾತ ತಜ್ಞರಿರಲ್ಲ.
ಹ್ಞೂ
ಸೊ ಹೇಗೆ ಅವ್ರಿಗೆ ಈ ಥರದ್ದೊಂದು ಸಮಸ್ಯೆ ಇದೆ, ನಮ್ಮ ಮಗುಗೆ ಸೂಕ್ತ ಚಿಕಿತ್ಸೆ ಬೇಕು, ನಾವು ಉನ್ನತ ಚಿಕಿತ್ಸೆ ಕೊಡಿಸ್ತೀರಿ ಅನ್ನೋಂಥವ್ರಿಗೆ?
ಸರ್, ಒಂದ್ಸಲ ಮಗುಗೆ ಏನಾದರೂ ಬೆರಳು ಊದ್ಕೊತಾ ಇದೆ ಅಥವಾ ಮೂಳೆಗಳು ಊತ ಬರ್ತಾ ಇದೆ, ನೋವು ಅಂದರೆ ನಾರ್ಮಲ್ ನೋವಲ್ಲ, ಬೆಳಗ್ಗೆ ಎದ್ದ ತಕ್ಷಣ ನೋವು ಬರುತ್ತೋ, ಅಥವಾ ಆಟ ಆಡಕ್ಕೆ ಹೋಗದೆ ಮನೇಲಿ ಕೂತ್ಕೊಳ್ಳೋ ನೋವು, ಅಥವಾ ರಾತ್ರಿ ಮಲ್ಕೊಂಡು ಎದ್ದು ಹೇಳುವಂಥ ನೋವುಗಳು ಇದು.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಜಾಯಿಂಟ್ಗಳೆಲ್ಲ ಈ ಕೀಳುಗಳು, ಕೀಳು ನೋವು ಅಥವಾ ಕೀಳು ಊತ ಈ ಥರ ಬರ್ತಾ ಇದೆ.
ಹ್ಮ್ ಹ್ಮ್
ಆ್ಯಂಡ್ ಜ್ವರ, ಸಿಂಪಲ್ ನೆಗಡಿ ಕೆಮ್ಮಿನ ಬರುವಂಥ ಜ್ವರ ಅಲ್ಲ, ತಿಂಗಳಿಗೆ ಒಂದ್ಸಲ ಬರೋ ಜ್ವರನೂ ಅಲ್ಲ, ಅಂದರೆ ಕಂಟಿನ್ಯೂಸ್ ಆಗಿ ದಿನ ಬಿಟ್ಟು ದಿನ ಕಂಟಿನ್ಯೂಸ್ ಆಗಿ ಜ್ವರ. ನಾವು ಎಷ್ಟೇ ಸಿರಪ್ ಹಾಕಲಿ, ಎಷ್ಟೇ ಇಂಜೆಕ್ಷನ್ ಕೊಡಿಸ್ಲಿ, ಏನು ಕೊಟ್ಟರು ಜ್ವರ ಕಮ್ಮಿ ಆಗ್ತಿಲ್ಲ. ಒಂದು ತಿಂಗಳು ಎರಡು ತಿಂಗಳು ಇನ್ ಜ್ವರ ಬರ್ತಾನೆ ಇರುತ್ತೆ. ಅದು ಬಿಸಿಲಿಗೆ ಹೋದರೆ ಕೆಂಪಾಗೋದು, ಮುಖಗಳೆಲ್ಲ ಕೆಂಪಾಗೋದು, ಊದ್ಕೊಳ್ಳೋದು ಅಥವಾ ರ್ಯಾಷಸ್ ಬರೋದು.
ಹ್ಮ್ ಹ್ಮ್
ಕೈಗಳು ಕೆಲವು ಹೆಣ್ಮಕ್ಳಿಗೆ ಹನ್ನೆರಡು ವರ್ಷ ಹದಿಮೂರು ವರ್ಷಕ್ಕೆ ಹೆಂಗೆ ಅಂದರೆ ಕ ತಣ್ಣೀರಲ್ಲಿ ಸುಮ್ಮನೆ ಕೈ ಇಟ್ಟ ತಕ್ಷಣ ಕೈಯೆಲ್ಲ ಬಿಳಿ ಆಗೋದು ಅಥವಾ ಕೈ ನೀಲಿ ಆಗೋದು, ಈ ಥರ. ನೇಲ್ ಅಂದರೆ ನಮ್ಮ ಉಗುರು ಚೇಂಜಸ್ ಆಗ್ತಾ ಇರೋದು ಊಟದ ಜೊತೆ, ಈ ಥರ ಬರೋದು.
ಹ್ಮ್ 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 ಹ್ಮ್
ಅಥವಾ ತಾಯಂದರು ಪದೇ ಪದೇ ಅಬಾರ್ಷನ್ಸ್ ಆಗ್ತಿದೆ, ಅವ್ರಿಗೆ ಮಕ್ಕಳು ಟ್ರೈ ಮಾಡ್ತಾರೆ, ಮಧ್ಯದಲ್ಲಿ ಒಂದು ಮಗು ಆಗಿರುತ್ತೆ, ಮೇ ಬಿ ಎರಡರಿಂದ ಮೂರು ಅಬಾರ್ಷನ್ಸ್ ಹೇಳ್ದೆ ಲಕ್ಷ ಏನೋ ಕಾರಣವಿಲ್ಲದೆ ಅಬಾರ್ಷನ್ಸ್ ಆಗ್ತಿದೆ.
ಹ್ಮ್ ಹ್ಮ್
ಅಥವಾ ತಾಯಿಂದ್ರಿಗೆ ಏನಾದರೂ ಇದೇ ಥರ ಏನೋ ಕೂದಲು ಜಾಸ್ತಿ ಉದುರ್ತಾ ಇದೆ ಪ್ರೆಗ್ನೆನ್ಸಿ ಟೈಮಲ್ಲಿ, ಅಥವಾ ತುಂಬ ರ್ಯಾಷಸ್ ಬರ್ತಿದೆ ಬಾಡಿಲೆಲ್ಲ, ಈ ಥರ ಇದ್ದಾಗ ದಯವಿಟ್ಟು ಸಂಧಿವಾತ ತಜ್ಞರನ್ನ ಭೇಟಿ ಆಗಬೇಕು.
ಹ್ಮ್ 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 ಈಗ ಈ ಸಂದರ್ಭದಲ್ಲಿ ಈಗ ಕೊನೆಯ ಮಾತು ಅಂತ ಏನ್ ಹೇಳ್ತೀರಾ ಡಾಕ್ಟರ್? ಯಾಕೆ ಅಂತಂದ್ರೆ ಸಂಧಿವಾತ ಮಕ್ಕಳಲ್ಲಿ ಸಂಧಿವಾತ ಸಮಸ್ಯೆ ಅಂತಂದ್ರೆ ಒಂದು ರೀತಿ ಅದು ಯಾರೇ ಸ್ವೀಕಾರ ಮಾಡುವಂತ ಒಂದು ಸಮಸ್ಯೆ ಅಲ್ಲ, ಅದು ಎಲ್ಲರಿಗೂ ಕೂಡ ಒಂದು ರೀತಿ ಆತಂಕ ತರಿಸುವಂಥದ್ದು. ನಮ್ಮ ಜೀವನ ಶೈಲಿ, ಆಹಾರ ವಿಹಾರ, ಒಟ್ಟಾರೆ ಒಂದು ನೀವು ತಜ್ಞರಾಗಿ ಕಿವಿ ಮಾತು ಅಂತ ಏನ್ ಹೇಳ್ತೀರಾ ಅಂತ?
ಸೊ ಒಂದು ಸಂಧಿವಾತದ ಕಾಯಿಲೆ ಅಷ್ಟು ಕಾಮನ್ ಅಲ್ಲ ಸ್ಟಿಲ್, ಬಟ್ ಸ್ಟಿಲ್ ಇವಾಗ ಜಾಸ್ತಿ ಬೆಳಕಿಗೆ ಬರ್ತಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಬಂದ ತಕ್ಷಣ ಹೆದರ್ಕೊಳ್ಳೋಂಥದ್ದಿಲ್ಲ, ಯಾಕಂದರೆ ಇವಾಗ ಒಳ್ಳೊಳ್ಳೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಅವೈಲೇಬಲ್ ಇದೆ, ಮಾತ್ರೆಗಳಿಂದ ಹಿಡಿದು ಇಂಜೆಕ್ಷನ್ಸ್ ಹಿಡಿದು ಥೆರಪೀಸ್.
ಹ್ಮ್ ಹ್ಮ್ ಅಂದ್ರೆ ಒಳ್ಳೊಳ್ಳೆ ಟ್ರೀಟ್ಮೆಂಟ್ ಅಂದ್ರೆ ಯಾವ ರೀತಿ ಅತ್ಯಾಧುನಿಕ?
ಸರ್ ಇವಾಗ ಮೊದಲಾದ್ರೆ ಬರೀ ಸ್ಟೀರಾಯ್ಡ್ ಮಾತ್ರೆಗಳು ಬರ್ತಿತ್ತು ಅಥವಾ ಇಂಜೆಕ್ಷನ್ಸ್ ಬರ್ತಿತ್ತು, ಬಟ್ ಇವಾಗ ಬಯೋಲಾಜಿಕಲ್ಸ್ ಅಥವಾ ಹೊಸದಾಗಿ ಬಂದಿದೆ.
ಹ್ಮ್
ಹೆಂಗೆ ಅಂದರೆ ನಮ್ಮಲ್ಲಿ ಬಾಡಿಲಿ ಪ್ರೊಡ್ಯೂಸ್ ಮಾಡೋ ಆಂಟಿಬಾಡೀಸೇ ಅದನ್ನು ನಾವು ಇಂಜೆಕ್ಷನ್ ಮಾಡಿ ಇಂಜೆಕ್ಷನ್ ಕೊಡ್ತೀವಿ.
ಹ್ಮ್
ಸೊ ಈ ಥರ ಮಾಡಿದಾಗ ಇಮಿ ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಕೂಡ ಆಗೋ ಚಾನ್ಸಸ್ ಇರುತ್ತೆ.
ರೈಟ್. ಹ್ಮ್ ಹ್ಮ್
ಸೊ ಇವಾಗ ಒಳ್ಳೊಳ್ಳೆ ಟೆಕ್ನಿಕ್ಸ್ ಇದೆ.
ಹ್ಮ್
ಆ್ಯಂಡ್ ಕೆಲವು ಅನುವಂಶಿಕವಾಗಿ ಬಂದಿರುವಂಥ ಕಾಯಿಲೆಗಳಿಗೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅಂತ ಏನು ಮಾಡಿದ್ರೆ ಕೆಲವು ಸಲ ಕಂಪು ಸಂಪೂರ್ಣವಾಗಿ ಗುಣ ಆಗಿ ಅವ್ರ ಲೈಫ್ ಲಾಂಗ್ ಫ್ರೀ ಆಗಿರ್ಬೋದು ಕಾಯಿಲೆಯಿಂದ.
ಹ್ಮ್
ಸೊ ಈ ಥರ ಒಳ್ಳೊಳ್ಳೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಬಂದಿದೆ.
ಹ್ಮ್
ಸೊ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಅಥವಾ ಎಲ್ಲೇ ನಿಮ್ಗೆ ಗೊತ್ತಾಗ್ತಿಲ್ಲ, ನಿಮ್ಮ ಈ ಥರ ಏನಾದ್ರು ಅಬ್ನಾರ್ಮಲ್ ಆಗಿದೆ ಸಿಂಪ್ಟಮ್ಸ್, ನಮ್ಮ ನಾರ್ಮಲ್ ನೆಗಡಿ ಕೆಮ್ಮು ಥರ ಬರ್ತಿಲ್ಲ ಅಥವಾ ನಮ್ಮ ಬೇದಿ ವಾಂತಿ ಆ ಥರ ಇಲ್ಲ ಕಾಯಿಲೆ, ಇದೇನೋ ಡಿಫ್ರೆಂಟ್ ಆಗಿದೆ ಕಾಯಿಲೆ, ನಿಮ್ ನಾರ್ಮಲ್ ನೀವು ಎಷ್ಟು ಸಲ ಡಾಕ್ಟರ್ ಹತ್ರ ಹೋಗಿ ಬಂದರೂ ನಿಮಗೆ ಆನ್ಸರ್ ಸಿಗ್ತಿಲ್ಲ ಅಂದರೆ ಸೊ ದಯವಿಟ್ಟು ಸಂಧಿವಾತ ತಜ್ಞರ ಒಂದ್ಸಲ ಭೇಟಿಯಾಗಿ.
ಹ್ಮ್ ಡಿಫ್ರೆಂಟ್ ಆಗಿದೆ. ಹ್ಮ್ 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 ಹ್ಮ್
ಪದೇ ಪದೇ ಇನ್ಫೆಕ್ಷನ್ಸ್ ಆಗ್ತಿದೆ, ತಿಂಗ್ಳಿಗೆ ಒಂದ್ಸಲ ಇಂಜೆಕ್ಷನ್ ಹಾಕ್ಸ್ಕೋಬೇಕು, ತಿಂಗ್ಳಿಗೆ ಒಂದ್ಸಲ ನಿಮೋನಿಯಾ ಬರ್ತಾ ಇದೆ, ತಿಂಗಳು ಒಂದು ಏನೋ ಪ್ರಾಬ್ಲಮ್ ಆಗ್ತಿವ್ರು, ಏನೋ ನಾರ್ಮಲ್ ಮಗು ಥರ ಬೆಳೀತಿಲ್ಲ ಅಂದ ತಕ್ಷಣ ಡೆಫಿನೆಟ್ಲಿ ಬಂದು ತೋರಿಸ್ಕೊಳ್ಳಿ ಒಂದ್ಸಲ.
ರೈಟ್. ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ತೋರಿಸ್ಕೊಂಡ ತಕ್ಷಣ ಹೆದರ್ಕೊಳ್ಳೋಂಥದ್ದಿಲ್ಲ. ಸೊ ಒಳ್ಳೊಳ್ಳೆ ಟ್ರೀಟ್ಮೆಂಟ್ ಆಪ್ಷನ್ ಇದೆ. ಡಯಾಗ್ನೋಸ್ ಫಸ್ಟ್ ನೋಡ್ತೀವಿ, ಡಯಾಗ್ನೋಸ್ ಮಾಡಿ ಇದು ಕಾಯಿಲೆ ಇದೆಯೋ ಇಲ್ಲೋ ಅಂತ ಫಸ್ಟ್ ಚೆಕ್ ಮಾಡಬೇಕು. ಕಾಯಿಲೆ ಇತ್ತು ಅಂದರೆ ಒಳ್ಳೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಇದೆ. ಆ್ಯಂಡ್ ಮಕ್ಕಳಲ್ಲಿ ಹೇಳ್ದಂಗೆ ಬೇಗ ಗುಣ ಆಗ್ತಾರೆ, ಬೇಗ ಚೇತರಿಸ್ಕೊಂತಾರೆ.
ಎಸ್
ಸೊ ನೀವು ಧೈರ್ಯ ತುಂಬಿಸ್ಕೊಂಡು ಬರಬೇಕು ಮುಂದೆ.
ಎಸ್ ಡಾಕ್ಟ್ರೇ, ಬಹಳಷ್ಟು ವಿಷಯಗಳನ್ನು ತಿಳಿಸ್ಕೊಟ್ರಿ. ನಮ್ಮ ವೀಕ್ಷಕರ ಪರವಾಗಿ ಮತ್ತು ನಮ್ಮ Chandana Vahini ಪರವಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು.
Thank you sir.
Thank you.
ನಮಸ್ಕಾರ ಸರ್, ಧನ್ಯವಾದಗಳು.